ಈ ಮನೆಯೆಲ್ಲ ಈ ಹೋಟೆಲಿಂದನೇ ಕಟ್ಸಿದ್ರಿ?
ಮಗ ಮಾಡ್ತಾನೆ ರೀ ಸರ್, ನಾವು ಮಾಡೀವಿ.
ಹಾಂ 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 ಹಾಂ.
ಮಗನ ದುಡಿತಾನೆ ರೀ ಕಷ್ಟಪಟ್ಟು. ಇದು ನಮ್ದು ರೀ, ಆಮೇಲೆ ಇದು ನಮ್ದು.
ಓಕೆ. ಹಾಂ ಹಾಂ. ಈ ಮನೆ ನಿಮ್ದು?
ಮಗನ ದುಡ್ತಾನೆ ರೀ ಸರ್, ಮಗ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾನೆ.
ಹಾಂ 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 ಹಾಂ.
ಆತಂದು ಜವಾಬ್ದಾರಿ ಭಾಳ ಐತ್ರಿ ನಮ್ಮ ಮಗಂದು, ಹಿರಿಯ ಮಗಂದು.
ಓಕೆ ಓಕೆ. ಹಾಂ ಹಾಂ ಹಾಂ
ಈತ ತಂಗಿ ಮಗ ರೀ ಇವ.
ಹಾಂ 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 ಹಾಂ. ಓಕೆ.
ಆದ್ರಿ ಮತ್ತು ಅಲ್ಲೊಬ್ಬ ನೀನು ಆ ಕಡೆ ಒಂದು ಮನೆ ಐತ್ರಿ, ಅಲ್ಲೊಂದು ಇಬ್ರಿಗೆ ಹಾಕ್ಸ್ಕೊಟ್ಟಿರಿ.
ಹಾಂ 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 ಹಾಂ.
ಅಲ್ಲಿ ಇಲ್ಲಿ ಒಬ್ಬ ಮಗ್ಗ ಮಾಡೀವಿ.
ಓಕೆ. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಇವತ್ತು ನಾನು ದಾಳಿಂಬೆಯ ಕ್ಷೇತ್ರ ಅಥವಾ ದಾಳಿಂಬೆಯ ನಾಡು ಅಂತಲೇ ಹೇಳ್ಬೋದು, ಕುಷ್ಟಗಿ ಅಂತ ಕುಷ್ಟಗಿ ಊರೊಳಗೆ ಬಂದೀನಿ. ಇಲ್ಲಿ ಬೆಳಿಗ್ಗೆ 5 ಗಂಟೆಗೆ ತಿಂಡಿ ಬೇಕಂದ್ರೆ ಎಲ್ಲಿ ಸಿಗತ್ತೆ ಅಂತ ಆಶ್ಚರ್ಯ ಆಗ್ಬೋದಲ್ಲ. ಖಂಡಿತ ನೀವು ನಾಚ್ಕೋಬೇಡಿ, ಹೆದರ್ಕೋಬೇಡಿ, ಭಯ ಪಡಬೇಡಿ. ನಿಮಗೆ 5 ಗಂಟೆಗೆ ಹೊಟ್ಟೆ ಹಸಿತಂದ್ರೆ ಖಂಡಿತ ಯಮನೂರ್ ಸಾಬ್ ವಾಲಿಕರ್ ಸಾಬ್ ಹೋಟೆಲ್ಗೆ ಬರ್ರಿ ಅಂತ ಹೇಳ್ತೀವಿ. ಇದಕ್ಕೆ ಹೆಚ್ಚು ಕಮ್ಮಿ ಒಂದು 25 ವರ್ಷದ ಇತಿಹಾಸ ಐತಂತ್ರಿ. ನನಗೆ ಅದು ಎಲ್ಲಿದೆ ಅಂತ ಹುಡ್ಕಾಡ್ತಾ ಇತ್ತು. ಇಲ್ಲಿ ಬಸ್ ಸ್ಟ್ಯಾಂಡ್ ಎದುರಿಗೇನೆ ಐತ್ರಿ ಇದು. ಈ ಹೋಟೆಲ್ಗೆ ಬಂದ ಭಾಳ ಗದ್ದಲ ಐತಿ. ಬಟ್ ಬೋರ್ಡ್ ಗೀಡು ಹುಡುಕ್ಬೇಡ್ರಿ, ಬೋರ್ಡ್ ಸಿಗಲ್ಲ ಇಲ್ಲೇ. ಸಿಕ್ಕಾಪಟ್ಟೆ ಜನ ಅಂತೂ ಇದ್ರೆ ಎಕ್ಸಾಕ್ಟ್ಲಿ ಬಸ್ ಸ್ಟ್ಯಾಂಡ್ ಎದುರಿಗೆ ಐತಿ. ಬರ್ರಿ, ಅಲ್ಲಿ ನಾಷ್ಟ ಮಾಡ್ಕೊಂತ ಅಲ್ಲಿ ಅವ್ರ ಕತೆ ಕೇಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಸರ್ ನಮಸ್ಕಾರ ರೀ.
ನಮಸ್ತೆ ಸರ್.
ಏನು ಸರ್ ನಿಮ್ಮ ಹೆಸರು?
ಸಂತೋಷ್ ನಾಯಕ್.
ಸಂತೋಷ್ ನಾಯ್ಕ್. ಯಾವ ಸರ್ ನಿಮ್ಮದು?
ಇಳಕಲ್ ಸರ್.
ಇಳಕಲ್ಲ. ಓಕೆ. ನಿಮ್ಮದು ಇಳಕಲ್ ಟು ಕುಷ್ಟಗಿ ಡ್ಯೂಟಿ ಏನು ರೀ?
ಇಲ್ಲ ಸರ್, ಮುದೇನೂರು ತಾವರೆಗೆರೆ ಸರ್.
ಹಾಂ, ಓಕೆ ಓಕೆ. ಹೆಂಗೈತೆ ಸರ್ ಡ್ಯೂಟಿ ಎಲ್ಲ?
ಡ್ಯೂಟಿ ಚೆನ್ನಾಗಿದೆ ಸರ್.
ಓಕೆ. ಸೊ ಕುಷ್ಟಗಿಗೆ ಬಂದಾಗೆಲ್ಲ ಇಲ್ಲೇ ನಾಷ್ಟ ಮಾಡೋದ್ರಿ?
ಹಾಂ, ಇಲ್ಲೇ ಸರ್.
ಓಕೆ. ಏನು ಇಷ್ಟ ಆಗತ್ತೆ ರೀ ಅಣ್ಣ ನಿಮಗಿಲ್ಲೇ?
ಎಲ್ಲ ಥರ ಇಷ್ಟ ಆಗ್ತದೆ ಸರ್. puri, ಅಲ್ಲಿಂದ palav, idly, ಇದೇ ಮೂರೇ ಥರ ಇರೋದು, ಮೂರೇ ಥರನೇ ಇಷ್ಟ ಆಗ್ತದೆ.
ಹಾಂ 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 ಹಾಂ.
ಅವ್ರು ಚೆನ್ನಾಗಿ ಕೊಡ್ತಾಯಿದ್ದಾರೆ.
puri ಚಟ್ನಿ ಭಾಳ ಫೇಮಸ್ ಅಂತ ಇಲ್ಲಿ.
ಹಾಂ, ಫೇಮಸ್ ಫೇಮಸ್. ಇಲ್ಲೆಲ್ಲ ಸ್ಟಾಫ್ನವ್ರು ಇಲ್ಲೇ ಬರೋದು ಇವಾಗ.
ಒಂದು ನಾನು 3-4 ಮಂದಿ ಕೇಳಿದ್ವಿ, puri ಚಟ್ನಿ puri ಚಟ್ನಿ ಯಾರು ಕೇಳಿದ್ರು ಅದ ಅಂದ್ರೆ.
ಇಲ್ಲ ಇಲ್ಲ, ಪರವಾಗಿಲ್ಲ, ಇಲ್ಲೆಲ್ಲ ಚೆನ್ನಾಗಿ ಕೊಡ್ತಾರೆ.
ಹಾಂ ಹಾಂ ಹಾಂ. ಓಕೆ. ರೇಟ್ ಹೆಂಗೆ ಅನ್ಸತ್ತೆ ರೀ ಅಣ್ಣ?
ರೇಟ್ ಮಿನಿಮಮ್ ರೇಟ್ ರೀ, Minimum rate.
Minimum rate. Okay. ಯಾಕೆಂದ್ರೆ ನಿಮ್ಗಳಿಗೆ ಗೊತ್ತಿರುತ್ತೆ ಯಾವ್ಯಾವ ಯಾವ್ಯಾವ ಊರಿಗೆ ಹೋದ್ರೆ ಎಲ್ಲಿ ಚಲೋ ಸಿಗತ್ತೆ ಅಂತೇಳಿ.
ನಮ್ಗೆ ಇಲ್ಲೇ ನೋಡ್ರಿ ಕುಷ್ಟಗಿ, ಮತ್ತೆ ಎಲ್ಲಿ ವ್ಯಾಪಾರನ ಆ ಥರ ಸಿಸ್ಟಮ್ ಇಲ್ಲ.
ಹಾಂ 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 ಹಾಂ.
ನಾವು ಎಲ್ಲಿಂದ ಬಂದ್ರೂ ಇಲ್ಲೇ ಮಾಡೋದು ಅಷ್ಟೇ.
ಇಲ್ಲೇ ಮಾಡೋದು. ಇಲ್ಲಿ ಬೆಳಿಗ್ಗೆ ಮಧ್ಯಾಹ್ನ 2 ಟೈಮ್ ಇರುತ್ತೆ, ಬರೀ ಒನ್ ಟೈಮ್ ಅಷ್ಟೇ ರೀ?
ಇಲ್ಲ, ಒಂದೇ ಟೈಮ್ ರೀ, ಮಧ್ಯಾಹ್ನ 12 ಗಂಟೆ ಮತ್ತೆ ಕ್ಲೋಸ್ ಆಗಿಬಿಡ್ತೈತೆ.
ಹಾಂ ಹಾಂ ಹಾಂ.
ಉಳಿದ ಟೈಮಲ್ಲೇ ಹೊರಗಡೆ ಮಾಡ್ತಾರೆ.
Okay okay. So ನೀವು ನಿಮ್ಮ ಡಿಪಾರ್ಟ್ಮೆಂಟು ನಿಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಬರ್ತೀರಿ?
ಹಾಂ, ಇಲ್ಲೇ ನಮ್ಮ ಎಲ್ಲ ಸ್ಟಾಫ್ ಸರ್ಕಲ್ ಇಲ್ಲೇ sir.
Okay, right. Bus stand ಎದುರಿಗೆ ಇರೋದು ಒಂದು ಅನುಕೂಲ ನಿಮಗೆಲ್ಲ.
ಹಾಂ, ಅನುಕೂಲ ಅನುಕೂಲ ಸರ್, ಯಾವಾಗಲೂ ಅನುಕೂಲ ಸರ್.
ಓಕೆ, ರೈಟ್. ಹಾಂ ಹಾಂ ಹಾಂ. ಓಕೆ, thanks ರೀ ಅಣ್ಣ.
ಅಮ್ರ ನಮಸ್ಕಾರ ರೀ.
ನಮಸ್ತೆ ಸರ್.
ನಿಮ್ಮ ಕುಷ್ಟಗಿ ಬಸ್ ಸ್ಟ್ಯಾಂಡ್ಗೆ ಇಳಿದು ನಾಷ್ಟ ಎಲ್ಲಿ ಮಾಡಬೇಕು ಅಂತ ಕೇಳಿದ್ರೆ ಎಲ್ಲರೂ ಯಮನೂರು ಸಾಬು ವಾಲಿಕರ್ ಸಾಬ್ ಹೋಟೆಲ್ಗೆ ಹೋಗ್ರಿ ಅಂತಾರ.
ಹೌದು ರೀ ಸರ್.
ಏನು ಅಷ್ಟು ಹವಾ ಕ್ರಿಯೇಟ್ ಮಾಡಿಬಿಟ್ಟಿರಿ ಅಮ್ಮಾರ?
ನಾವು ನೋಡಿರಿ idly, vada, palav, puri ಈಗ 25 ವರ್ಷದಿಂದ ಅದು ಮಾಡಾಕ್ರಿ.
ಹಾಂ ಹಾಂ ಹಾಂ
ಹಿಂಗಾಗಿ ಫೇಮಸ್ ಆಗೈತೆ ಅನ್ನೋದು ಒಂದು ರೀ.
ಓಕೆ, ಎಲ್ಲ ಮನ್ಯಾಗ ನೀವು ರೆಡಿ ಮಾಡಿ ಕಳ್ಸೋದಂತ.
ಹಾಂ, ಎಲ್ಲ ನಾವೇ ಮಾಡೋದು ರೀ.
ಹಾಂ ಹಾಂ ಹಾಂ
ಅವರು ಮುಂಜಾನೆ ಎಲ್ಲ ನಾವು 4, 4:30ಗೆ ಎದ್ದಿರ್ತೀವಿ ರೀ.
ಹಾಂ ಹಾಂ
ಎದ್ದು ನಾ ಎಲ್ಲ ಆ ಕಡೆ ರೂಮ್ ಐತ್ರಿ ಇನ್ನೊಂದು, ಆ ಕಡೆ ಎಲ್ಲ ರೆಡಿ ಮಾಡ್ತೀನಿ.
ಹಾಂ ಹಾಂ
ಅವ್ರು ಹೋಗಿ ಮುಂದೆ ಗಂಡು ಮಕ್ಳು ಎಲ್ಲರೂ ಹಚ್ಕೊಂತಾರೆ ರೀ.
ಹಾಂ ಹಾಂ ಹಾಂ
ಮತ್ತು ಈಗ ಮಾಡ್ಕೊಂಡು ಇಷ್ಟೊತ್ತಿಂದ ಮತ್ತೆ ಅಂಗಡಿಗೆ ಹೋಗ್ತೀವಿ ಒಳ್ಳೆ ನಾವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಮುಗ್ಸ್ಕೊಂಡು ಮನೆಗೆ ಬಂದ ಮೇಲೆ ಮತ್ತೆ ಸಾಯಂಕಾಲ ಮತ್ತೆ ನಾಳೆದು ಹಂಗೆ ರೆಡಿ ಮಾಡೋದು ಮಾಡೋದು ರೀ.
ಹಾಂ ಹಾಂ ನಾಳೆಗೆ ರೆಡಿ ಮಾಡೋದು. ಹಾಂ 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 ಓಕೆ.
ಹಾಂ ರೀ.
ಇದು ಮೊದ್ಲು ಅಂಗಡಿ ಚಾಲೂ ಮಾಡಿದಾಗ ನೀವು ಅಲ್ಲೇ ಅಂಗಡಿಗೆ ಹೋಗಿದ್ರೇನು ರೀ?
ನಾವು ಈಗಾದ್ರೂ ಹೋಗಿರಿ, ಅವಾಗಾದ್ರೂ ಹೋಗಿವ್ರಿ ಅಂಗಡಿಗೆ.
ಹೌದು ರೀ, ಓಕೆ.
ಹೋದ್ರೆ ನಾವು ಮಾಲ್ ಮಾಡ್ತೀವಿ ರೀ, idly ಮಾಡ್ತೀವಿ.
ಹಾಂ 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 ಹಾಂ
idly ಸರಿ ಮೊದ್ಲು ಹಾಕ್ತಿದ್ರಿ, ಈಗ ಹಾಕಾಗಿಲ್ಲ.
ಹಾಂ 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 ಓಕೆ
puri, vada, ಮಿರ್ಚಿ ಹಾಕ್ತೀವಿ. ಇಷ್ಟೆಲ್ಲ ಮಾಡ್ತೀವಿ ಕೆಲಸ ನಾವು ಮಾಡ್ತೀವಿ. ಅಂಗಡಿ ತಲೆ ಲೇಬರ್ ಇದ್ದರೂ ನಾವು ಮಾಡ್ತೀವಿ.
ಓಕೆ.
ಹ್ಞೂ,
ಅವರ ಕೆಲಸದವ್ರು ಹೇಳಕತ್ತಿದ್ರು, ನಮ್ಮನ್ನ ಇವ್ರು ಯಾವತ್ತೂ ಕೆಲಸದವ್ರ ಥರ ನೋಡ್ಕೊಂಡೇ ಇಲ್ಲ, ಒಂದ ಮನೆ ಕುಟುಂಬದ ಥರ ಮಕ್ಕಳ ಥರ ನೋಡ್ಕೊಂಡಾರ ಅಂತ.
ಹೌದು ರೀ, ಹೌದು ಹೌದು ರೀ. ಮತ್ತು ಎಲ್ಲ ಜವಾಬ್ದಾರಿ ಅವ್ರ ಮೇಲೆ ಬಿಟ್ಟಿರ್ತೀವಿ ಸರ್. ಮನೆಗೆ ಬಂದರು ಮಾಲ್ ಹಚ್ಚಿರ್ತೀವಿ ಮನ್ಯಾಗ, ಎಲ್ಲ ಅವ್ರ ಕಡೆನೇ ಬಿಟ್ಟಿರ್ತೀವಿ.
ಹಾಂ ಹಾಂ
ಎಲ್ಲ ಅಷ್ಟು ನೋಡ್ಕೊಂಡ್ರೆ ಭಾಳ ದಿನ ಆತ್ರಿ ನಮ್ಮ ಕೂಡ. ಮತ್ತೆ ಅವರು 25 ವರ್ಷದಿಂದ ಕೆಲಸ ಮಾಡ್ತಾರೆ ಅವರು.
ಹಾಂ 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 ಹಾಂ
ಮತ್ತು ಮನೆ ಮಕ್ಕಳಾಗ ಅದಾರ ರೀ ಅವರು.
ಓಕೆ.
ಅವ್ರು ಯಾರು ಬಂದು ಹಿಂಗೆ ನಾಷ್ಟ ಮಾಡೋಕೆ ಕೇಳಿದ್ರೆ ನೀವು ಏನಾಗ್ಬೇಕು ಇವ್ರು ಅಂದ್ರೆ ಮಕ್ಳು ಏನಂತ ಕೇಳ್ತಾರೆ ರೀ ಅವ್ರು.
ಹಾಂ <laughs> ಓ
ಅಲ್ಲಿ ಅಷ್ಟು ಇದಾಗ್ಯದಾರ ರೀ ಅವ್ರು ಸರ್. ಹಾಂ.
ಅಕ್ಕ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ ಊರು ಅಕ್ಕಾರ ನಿಮ್ದು?
ಬೋದೂರು ರೀ.
ಹಾಂ, ಬೂದೂರು.
ಬೋದೂರು.
ಓಕೆ. ಖುಷಿ ಕೆಲಸದ ಮೇಲೆ ಬಂದಿದ್ರಿ
ಇಲ್ರಿ, ಕೊಪ್ಪಳ ಜಾತ್ರೆಗೆ ಬಂದೀವಿ.
ಕೊಪ್ಪಳ ಜಾತ್ರೆಗೆ? ಓ, ಕೊಪ್ಪಳ ಜಾತ್ರೆ ನೋಡಕ್ಕೆ ಹೊಂಟಿರಿ. ಓಕೆ. ನಾಷ್ಟ ಹೆಂಗೈತ್ರಿ ಅಕ್ಕಾರ ಇಲ್ಲಿ?
ಚಲೋ ಐತ್ರಿ, ಒಳ್ಳೆ ಒಳ್ಳೆ.
ಚಲೋ ಐತ್ರಿ. ಹಾಂ ಹಾಂ ಹಾಂ. ಇಲ್ಲಿ ಕುಷ್ಟಗಿಗೆ ಬಂದಾಗೆಲ್ಲ ಇಲ್ಲೇ ನಾಷ್ಟ ಮಾಡಿದ್ರಿ?
ಹೌದು ಹೌದು ರೀ.
ಏನು ಇಷ್ಟ ಆಗತ್ತೆ ರೀ ಅಕ್ಕ ನಿಮಗಿಲ್ಲೇ?
puri, idly ಎಲ್ಲ ಇಷ್ಟ.
ಹಾಂ ಹಾಂ, puri, idly, puri ಚಟ್ನಿ ಭಾಳ ಫೇಮಸ್ ಅಂತಲ್ರಿ ಇಲ್ಲಿ.
ಹಾಂ.
ಓಕೆ. ಸೊ ಮಕ್ಕಳ ಸಮೇತ ಬಂದ್ರಿ, ಫ್ಯಾಮಿಲಿ ಎಲ್ಲ. ಓಕೆ. ಜಾತ್ರೆಗೆ ಹೋಗಿದ್ರೆ ಅಥವಾ ಈಗ ಹೊಂಟಿರಿ?
ಈಗ ಹೊಂಟೀವಿ ರೀ.
ಈಗ ಹೊಂಟಿರಿ.
ಹ್ಞೂ ರೀ.
Okay okay. ಇದು ಪ್ರೈಸ್ ಹೆಂಗಿತ್ತು ರೀ ಅಕ್ಕಾರ? ಕಾಸ್ಟ್ಲಿನ ಕಡಿಮೆ ರೇಟ್ ಹೆಂಗೆ ರೀ?
ರೇಟ್ ಕಡಿಮೆ ರೀ ಜಾಸ್ತಿ.
ಕಡಿಮೆ ರೇಟ್. ಮನೆಯಿಂದ ನಾಷ್ಟ ಹೆಂಗಿರುತ್ತೆ?
idly ಒಳ್ಳೇದು ಇರ್ತೈತೆ ರೀ.
idly ಒಳ್ಳೇದಿರುತ್ತೆ. ಸೇಮ್ ಮನೆಯಿಂದ ಇದ್ದಂಗೆ ಇರುತ್ತೆ ರೀ?
ಹ್ಞೂ ರೀ.
ಓಕೆ, thanks ರೀ ಅಕ್ಕಾರ.
Thank you.
ನಮಸ್ಕಾರ ಅಣ್ಣ, ಯಾವ ರೀ ಅಣ್ಣ ನಿಮ್ಮದು?
ನಮಸ್ಕಾರ. ನಮ್ಮ ಕೊಪ್ಪಳ ರೀ.
ಕೊಪ್ಪಳ. ಓಕೆ. ಸೊ ಈಗೇನೋ ಕೆಲಸದ ಮೇಲೆ ಬಂದಿದ್ರಿ?
ಹೌದು,
ಓಕೆ. ಇಲ್ಲಿ ಕುಷ್ಟಗಿಗೆ ಬಂದಾಗೆಲ್ಲ ಇಲ್ಲೇ ನಾಷ್ಟ ಮಾಡಿದ್ರಿ?
ಇಲ್ಲೇ ಮಾಡ್ತೀವಿ ನಾಷ್ಟ.
ಓಕೆ, ಹೆಂಗೈತ್ರಿ ಅಣ್ಣ ನಾಷ್ಟ ಎಲ್ಲ?
ನಾಷ್ಟ ಚೆನ್ನಾಗೈತೆ. idly, vada, ಚಟ್ನಿ, ಸಾಂಬಾರು ಎಲ್ಲ ಚೆನ್ನಾಗೈತೆ.
ಹಾಂ ಹಾಂ ಹಾಂ. ಓಕೆ. ಸೊ puri ಚಟ್ನಿ ತಿಂದಿರಿ ಇಲ್ಲೇ?
ಹಾಂ, ಫೇಮಸ್, ಚೆನ್ನಾಗೈತೆ.
puri ಚಟ್ನಿನ ಭಾಳ ಫೇಮಸ್ ಅಂತಲ್ರಿ. ಓಕೆ, palav ನು ಟ್ರೈ ಮಾಡೀರಿ.
ಹಾಂ,
ಓಕೆ, ರೇಟ್ ಹೆಂಗೆ ಅನ್ಸತ್ತೆ ರೀ ಅಣ್ಣ?
ರೇಟು ರೀಸ್ನೇಬಲ್, ಚೆನ್ನಾಗೈತೆ.
ರೀಸನೇಬಲ್ ರೀ.
ಹ್ಞೂ,
ಓಕೆ. ಸೊ ಕೊಪ್ಪಳದ ಸಿಗೋ ನಾಷ್ಟಕ್ಕೂ ಇಲ್ಲಿಗೂ ಏನಾರ ಡಿಫ್ರೆನ್ಸ್ ಅನ್ಸುತ್ತಾ?
ಅಲ್ಲಿ ಪರವಾಗಿಲ್ಲ, ಅಲ್ಲಿ ಹಂಗೆ ಚೆನ್ನಾಗೈತಿ, ಅದಕ್ಕೆ ಸ್ವಲ್ಪ ಪರವಾಗಿಲ್ಲ ಅದು.
ಓಕೆ ಓಕೆ.
ಹ್ಞೂ,
ಅಂದ್ರೆ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಐತಿ, ಎಲ್ಲದಕ್ಕೂ ಹೋಗೋರು ಬರೋರ್ಗು ಅನುಕೂಲ ಆಗತ್ತೆ.
ಅನುಕೂಲ ಆತು. ಯಾವಾಗ ಬಂದ್ರೂ ಇಲ್ಲೇ ನಾಷ್ಟ ಮಾಡೇ ಹೋಗ್ತೀವಿ.
ಓ, ಯಾವಾಗ ಬಂದರೂ ಇಲ್ಲೇ ಬರ್ತೀರಿ. ಹಾಂ ಹಾಂ ಹಾಂ.
ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಅಂದ್ರೆ ಇಲ್ಲೇ ಮಾಡಿ ಹೋಗ್ತೀವಿ.
ಓಕೆ, ಏನು ಕೆಲಸ ಮಾಡ್ತೀರಿ ಅಣ್ಣ?
ನಾವು ಕೂಲಿ ಕೆಲಸ ಮಾಡ್ತೀವಿ, ಕೂಲಿ ಕೆಲಸ.
ಯಾವ್ದು ರೀ? ಹಾಂ ಹಾಂ, ಓಕೆ ಓಕೆ, ಸರಿ ಸರಿ, thanks ರೀ ಅಣ್ಣ. palav ಅನ್ರಿ ಇದು? ವೆಜಿಟೇಬಲ್ palav. ಏನು ರೀ ಅಣ್ಣ ನಿಮ್ಮ ಹೆಸ್ರು?
ನಮ್ಮ ಹೆಸರು ಮೈಬೂಬ್ ಅಂತ.
ಮೆಹಬೂಬ್.
ಹಾಂ,
ಓಕೆ, ನೀವೇನು ಓದಿರಿ?
ನಾವು 10th ಓದಿದ್ದೀವಿ ಸರ್.
10th ಓದಿರಿ. ಯಾಕೆ ಮುಂದೆ ಓದ್ಬೇಕು ಅನಿಸ್ಲಿಲ್ಲ?
ಇಲ್ಲ ಸರ್, ಮನೇಲಿ ಪ್ರಾಬ್ಲಮ್, ಅದಕ್ಕೆ ಓದಲಿಲ್ಲ.
ಹಾಂ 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 ಹಾಂ. ಓಕೆ, ನಿಮ್ಮದು ಯಾವ ರೀ?
ನಮ್ದು ಇದೇ ಊರು ಸರ್.
ಕುಷ್ಟಗಿನೇ.
ಹಾಂ, ಕುಷ್ಟಗಿನೇ.
ಓಕೆ, ಎಷ್ಟು ವರ್ಷ ಆಯ್ತು ರೀ ಹೋಟೆಲ್ ಓಪನ್ ಆಗಿ?
ಇದು 25 ವರ್ಷ ಆಯ್ತು ಸರ್.
25 ವರ್ಷದಿಂದ ಇದೆ ಹೋಟೆಲ್, ಇದೇ ಜಾಗ?
ಹಾಂ ಸರ್. ಹಾಂ, ಇದೇ ಜಾಗ.
ಓಕೆ, ಯಾರು ಸ್ಟಾರ್ಟ್ ಮಾಡಿದ್ರಿ ಅಣ್ಣ ಫಸ್ಟ್ ಇದು?
ಇದು ನಮ್ಮ ದೊಡ್ಡಪ್ಪರು ಸ್ಟಾರ್ಟ್ ಮಾಡಿ.
ನಿಮ್ಮ ದೊಡ್ಡಪ್ಪರ.
ಹಾಂ,
ಓಕೆ ಓಕೆ. ಈಗ ಅವ್ರು ಏನು ಮಾಡ್ತಾರೆ?
ಈಗ ಏನಿಲ್ಲ ಸರ್, ವಯಸ್ಸಾಗಿದೆ, ಮನೇಲಿ ಇದ್ದಾರೆ ಅವ್ರು.
ಸೊ ಅವ್ರ ಜವಾಬ್ದಾರಿ ನೀವು ತೊಗೊಂಡಿರಿ.
ಹಾಂ
ಓಕೆ, ಅವ್ರು ನಿಮ್ಮ ಅಣ್ಣಾರಾ?
ಹಾಂ, ಅವ್ರು ನಮ್ಮ ಅಣ್ಣ.
ಓಕೆ. ನೋಡಿರಿ, ನೀವು ಚಮಚನೇ ಬೇಕಾಗಿಲ್ಲ, ಹಾಗೆ ಕೈ ಹಿಡಿದಾಗ ಹೆಂಗೆ ಕರೆಕ್ಟಾಗಿ ಆಗ್ತಾಯಿದ್ರಿ.
ಹ್ಞೂ ಸರ್, ಭಾಳ ವರ್ಷ ಆಯ್ತಲ್ಲ ಮಾಡಿ, ಹಂಗಾಗಿ ರೂಢ ಬಿದ್ದುಬಿಟ್ಟಿದೆ ಸರ್.
ಓಕೆ. ಹಾಂ ಹಾಂ ಹಾಂ. ಓಕೆ, ಮತ್ತು ನಿಮ್ಮ ಹೋಟೆಲ್ ವಿಶೇಷ ಏನು ರೀ?
ನಮ್ಮದು idly, vada, puri, palav famous.
ಹಾಂ. Okay, ಎಲ್ಲ ಮನ್ಯಾಗ ಮಾಡ್ಕೊಂಬರ್ತೀರಿ?
ಹಾಂ, ಮನೆಯಲ್ಲಿ ಒಲೆಯಲ್ಲಿ ಮಾಡೋದೆಲ್ಲ.
ಒಲೆನಲ್ಲಿ?
ಹಾಂ, ಒಲೆ.
ಸೌದೆ ಒಲೆ.
ಹಾಂ ಹೌದು ಸರ್.
ಓ, ಅದಕ್ಕೆ ಟೇಸ್ಟ್ ಭಾಳ ಇರುತ್ತೆ ರೀ. ಹಾಂ ಹಾಂ. ಇದು ಬೆಳಗ್ಗೆ ಎಷ್ಟು ಗಂಟೆಯಿಂದ ಇರುತ್ತೆ ನಿಮ್ಮ ಹೋಟೆಲ್ ಇದು?
ಸರ್, ಬೆಳಗ್ಗೆ ಇದು 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಬೆಳಿಗ್ಗೆ 5 ಗಂಟೆಗೆ?
ಹಾಂ, 5 ಗಂಟೆ.
ಓ ಹೋ ಹೋ, ಬೆಳಿಗ್ಗೆ 5 ಗಂಟೆಗೆ ಬಂದರೆ ಇಲ್ಲಿ idly ತಿನ್ಬೋದು ಹಂಗಿದ್ರೆ.
ಹಾಂ, ತಿನ್ಬೋದು.
ಓಕೆ, ಎಷ್ಟು ಗಂಟೆ ತನಕ ಇರ್ತೀರಿ?
ನಾವು 12 1 ಗಂಟೆ ತನಕ ಲಾಸ್ಟ್.
1 ಗಂಟೆ ಲಾಸ್ಟ್.
ಹಾಂ, ಲಾಸ್ಟ್.
ಮಧ್ಯಾಹ್ನ ಊಟ ಗೀಟ ಇರಲ್ಲ?
ಮಧ್ಯಾಹ್ನ ಇಲ್ಲ, ಮತ್ತೆ ಹೊಳ್ಳಿ ನಾಳೆಗೆ ರೆಡಿ ಮಾಡ್ಕೋಬೇಕಲ್ಲ ನಾವು, ಹಂಗಾಗಿ ಇರಲ್ಲ.
ಹಾಂ ಹಾಂ ಹಾಂ, ಟೈಮ್. ಈ ಹೋಟೆಲ್ ಚಾಲು ಮಾಡಿದಾಗ ನಿಮ್ಗೆ ಎಷ್ಟು ವರ್ಷ ಅವಾಗ?
ಹಾಂ, ನನಗೆ 12 ವರ್ಷ ಇರ್ಬೋದು.
ನಿಮ್ಗೆ 12 ವರ್ಷ. ಆವಾಗೂ ಬರ್ತಿದ್ರಿ ಹೋಟೆಲ್ಗೆ?
ಇಲ್ಲ ಸರ್, ನಾವು ಸ್ಕೂಲ್ಗೆ ಹೋಗ್ತೀವಿ.
ಅವಾಗ ಬರ್ತಿರ್ಲಿಲ್ಲ, ಸ್ಕೂಲ್ ಹೋಗ್ತಿದ್ರಿ. Okay okay. So ಹಂಗೆ ನೋಡ್ಕೊಂತ ನೋಡ್ಕೊಂತ ಕಲ್ತ್ಬಿಟ್ರಿ ಮನ್ಯಾಗ.
ಹಾಂ, ಎಲ್ಲ ಈಗ ಬಂದು ನಾನು 15 ವರ್ಷ ಆತು.
ಓಕೆ ಓಕೆ.
ಹ್ಞೂ, ಹಾಂ, 15 ವರ್ಷ.
ಇದಕ್ಕೆ ಹೋಟೆಲ್ಗೆ? Okay okay. So 15 ವರ್ಷದಿಂದ ವ್ಯಾಪಾರಕ್ಕೂ ಈಗಿಂದಕ್ಕೂ ಏನು ಡಿಫ್ರೆನ್ಸ್ ಅನ್ಸುತ್ತೆ?
ಏನಿಲ್ಲ ಸರ್, ಸೇಮ್ ಇದೆ.
ಓಕೆ.
ಇಲ್ಲ ಸರ್,
ಕಸ್ಟಮರ್ ಏನಂತಾರೆ ನಿಮ್ಮ ನಾಷ್ಟದ ಬಗ್ಗೆ?
ಚೆನ್ನಾಗಿದೆ. ನಾವು ಇದು ಊರಾಶಿ ಎಲ್ಲ ಬೆಳಗ್ಗೆ ಬಂದಿರ್ತಾರಲ್ಲ, ಕಾರ್ ತೊಗೊಂಡು ಸ್ಕೂಲ್ಗೆ ಹೋಗ್ತಾರೆ ಎಲ್ಲ.
ಹಾಂ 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 ಹಾಂ
ಇಲ್ಲೇ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಹೋಗ್ತಾರೆಲ್ಲ.
ಹಾಂ ಹಾಂ.
ಹಿಂಗೆ ಬಂದು ಇಲ್ಲೇ ನಾಷ್ಟ ಮಾಡಿ ಹೋಗ್ತಾರೆ.
ಓ, ಅಂದರೆ ಬಾದಾಮಿ ಐಹೊಳೆ ಪಟ್ಟದಕಲ್ಲು ನೋಡೋಕ್ಕೆ ಹೋಗೋಂಥವ್ರಿಗೆ ಅಥವಾ ಕೊಪ್ಪಳಕ್ಕೆ ಹೋಗೋವಂಥವ್ರಿಗೆ, ಹಾಂ, ಬೆಳಿಗ್ಗೆ ನಾಷ್ಟ ಬೇಕಂದ್ರೆ ಇಲ್ಲಿ ಬಂದರೆ ಪಕ್ಕ 5 ಗಂಟೆಗೆ ಸಿಗುತ್ತೆ.
ಹಾಂ, ಹೋಗುವಂಥವ್ರು, ಬರೋವಂಥವ್ರು, ಈ ಕಡೆ ಕೊಪ್ಪಳ ಹೋಗುವಂಥವ್ರು, ಹೊಸಪೇಟೆ. ಹಾಂ, ಈಗ ಸಿಗುತ್ತೆ, 5 ಗಂಟೆಗೆ ಸಿಗುತ್ತೆ.
Okay okay, right sir, thank you boss.
Okay sir.
Sir ನಮಸ್ಕಾರ ರೀ.
ನಮಸ್ಕಾರ ಸರ್.
ಬೆಳಗ್ಗೆಯಿಂದ ನೋಡ್ತಾ ಇದ್ವಿ, ಭಯಂಕರ ಬ್ಯುಸಿ ಇದ್ರಿ, ಮಾತಾಡ್ಸ್ಬೇಕು ಅನ್ಕೋತಾ ಇದ್ದೆ.
ಹೌದು, ಗಿರಾಕಿ ಈಗ ಸರ್.
ಓಕೆ. ಹಾಂ ಸರ್, ಹೇಳ್ರಿ ಸರ್ ನಿಮ್ಮ ಈ ಯಮನೂರ್ ಸಾಬ್ ವಾಲಿಕಾರ್ ಅವ್ರ ಹೋಟೆಲ್ ಬಗ್ಗೆ.
ಅಪ್ಪರ್ ಸರ್, ಅವರು ಮಾಡ್ಕೊಂಡು ಬರ್ತಿದ್ರು ಹೋಟೆಲ್ ಈ ಸನ.
ಹಾಂ
ಸ್ವಲ್ಪ ಅವ್ರಿಗೆ ವಯಸ್ಸಾಯ್ತಲ್ಲ, ಅವ್ರು ಲೇಟಾಗಿ ಬರ್ತಾರೆ ಅಂಗಡಿಗೆ. ನಾವು ಸ್ವಲ್ಪ ಬೆಳಗ್ಗೆ ಜಲ್ದಿ ಬಂದಿರ್ತೀವಿ 5 ಗಂಟೆಗೆ.
ಹಾಂ ಓಕೆ.
ಅವರ ಎಲ್ಲ ಬೆಳಗ್ಗೆ 4ಕ್ಕೆ ಎದ್ದು ಮನೆಗೆಲ್ಲ ರೆಡಿ ಮಾಡಿರ್ತಾರೆ ಸರ್.
ಹಾಂ ಹಾಂ ಹಾಂ. ಸುಮಾರು ಎಷ್ಟು ವರ್ಷದ ಇತಿಹಾಸ ಐತೆ ಸರ್ ಈ ಹೋಟೆಲ್ಗೆ?
ಸರ್ 20, 22, 25 ವರ್ಷ ಸರ್.
25 ವರ್ಷದ ಇತಿಹಾಸ ಐತ್ರಿ. ಹಾಂ
ಅಪ್ಪಾರು ಮಾಡ್ಕೊಂಡ್ ಬರ್ತಿದ್ರು ಸರ್, ಅಪ್ಪಾರ ಅವ್ರ ಮೊದ್ಲ.
ಹಾಂ ಹಾಂ.
ಈಗ ನಾವು ನಡ್ಬರ್ಕ ಬಂದಿದ್ದು.
ಓಕೆ. ಅವ್ರು ಮಾಡ್ಬೇಕಾದ್ರೆ ನೀವು ಎಷ್ಟು ವರ್ಷ ರೀ ಅವಾಗ
ನಾವು ಅವಾಗ 2008 ಇದು ಸ್ಕೂಲ್ ಹೋಗ್ತಿದ್ವಿ ಸರ್ ಇನ್ನು ಅವಾಗ.
ಸ್ಕೂಲ್ ಹೋಗಿದ್ರಿ? ಅವಾಗ ನಿಮ್ಗೆ ಈ ಹೋಟೆಲ್ ಬಗ್ಗೆ ಒಂದು ಕಲ್ಪನೆ ಇತ್ತು ರೀ, ನಾವು ಮುಂದೆ ಇದು ಮಾಡಬೇಕು ಅಂತ ಏನಾದ್ರ?
ಇಲ್ಲ ಸರ್, ಮಾಡ್ಬೇಕಂತ ಏನು ಇದಿಲ್ಲ ಸರ.
ಹಾಂ ಹಾಂ
ಹತ್ತಿದಾಗ ಅನಿವಾರ್ಯ ಪರಿಸ್ಥಿತಿ ಅವಲಿಂದ ಮಾಡ್ಕೊಂಬಂದ್ರ ನಾವು ನಡ್ಸ್ಕೊಂಡು ಹೊಂಟಿದ್ವಿ.
ಹಾಂ. ಓಕೆ. ತಾವು ಏನು ಓದಿರಿ?
ನಮ್ದು 10th ಆಯ್ತು ಸರ.
10th ಆಗೈತೆ ರೀ. ಅದಕ್ಕೆ ಮುಂದೆ ಓದೋದು ಬೇಡ ಅನ್ನಿಸ್ತಾ?
ಇಲ್ಲ, ಓದೋದಾಗಲಿಲ್ಲ ಸರ.
Okay okay sir. By chance ಏನು ಹಾಕಿದ್ರಿ ನೀವು ಓದಿದ್ದಿದ್ರೆ?
ಇಲ್ಲ, ನಮ್ಗೆ ಇಂಟ್ರೆಸ್ಟೇ ಇಲ್ಲ ಸರ್. ಅದು ಏನು ಆಗ್ತಿದ್ವಿ ಏನೋ.
ಇಂಟ್ರೆಸ್ಟ್ ಇರಲಿಲ್ಲ. ಓಕೆ.
ಅಪ್ಪಾರ್ ಬರ್ರೆ, ಅಪ್ಪಾರ್ ಅಷ್ಟೇ ಹೋಟ್ಲು ಮಾಡ್ತಿದ್ರು ಸರ್ ಮೊದ್ಲ.
ಹಾಂ ಹಾಂ
ಆ ಅಪ್ಪಾರಾಗಿಂತ ಅದು ಅಂಗಡಿ ಸ್ವಲ್ಪ ಡಿವೈಡ್ ಆಯ್ತು ಸರ್.
ಹಾಂ ಹಾಂ ಹಾಂ
ಅದು ಅಂಗಡಿನೂ ಕಿತ್ತಿದ್ರು ಮೊದ್ಲು. ಆ ಗೇಟ್ಗೆ ಇತ್ತು ಸರ್, ಬಸ್ ಸ್ಟ್ಯಾಂಡ್ ಗೇಟ್ಗೆನೇ ಇತ್ತು ರೀ ನಮ್ದು.
ಹಾಂ ಹಾಂ ಹಾಂ. ಓಕೆ. ಹಾಂ
ಅದಕ್ಕಿಂತನ ಆಮೇಲೆ ಈ ಕಡೆ ಬಂಡಿ ಆ ಕಡೆ ಹಚ್ತಿದ್ವಿ ಸರ.
ಹಾಂ ಹಾಂ
ಅಲ್ಲಿನೂ ರೋಡ್ ವೈಡ್ ಆತಲ್ಲ, ಅಲ್ಲಿಂದ ಆಮ್ಯಾಗ ಈ ಕಡೆ ಮಾಡಿದ್ರು ಸರ.
ಹಾಂ ಹಾಂ. ಓಕೆ. ಹೆಚ್ಚು ಹೆಚ್ಚು ಕಮ್ಮಿ ಇಲ್ಲೇ ಒಂದು 10-20 ಅಡಿ ಸುತ್ತಮುತ್ತ ಇಲ್ಲೇ ಇದೀರಿ.
ಹಾಂ ಸರ್, ಇಲ್ಲ ರೀ
ಓಕೆ. ಈಗ ನಮ್ಮ ಈ ವಿಡಿಯೋ ನೋಡಿ ಬರೋರಿಗೆ ಅಡ್ರೆಸ್ ಎಲ್ಲಿ ಅಂತ ಹೇಳ್ಬೋದು ರೀ ಇದು ನಿಮ್ಮ?
ಸರ್. ಕುಷ್ಟಗಿ ಬಸ್ ಸ್ಟ್ಯಾಂಡ್ ಅಪೋಸಿಟೇ ಸರ, ಗಣೇಶ್ ಹೋಟೆಲ್ ಪಕ್ಕಕ್ಕೆ.
Okay. Kushtagi bus stand opposite, Ganesh hotel ಪಕ್ಕಕ್ಕೆ.
ಹಾಂ.
ಓಕೆ. ಬೆಳಿಗ್ಗೆ 5 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ನಾಷ್ಟ ಸಿಗುತ್ತೆ.
ಹಾಂ, 1 ಗಂಟೆ. ಈಗ ಸ್ವಲ್ಪ ಲೇಟ್ ಆಗುತ್ತೆ ಸರ್. 10 ಗಂಟೆಗೆ ಏನಿರಲ್ಲ ರೀ ನಮ್ಮ ಅಂಗಡಿಯಲ್ಲಿ ನಾಷ್ಟ.
ಹಾಂ. ಓಹೋ ಹೋ ಹೋ.
ಎಷ್ಟು ಇವ್ರದ್ದು?
400 ಕೊಡ್ತೀರಿ.
ಹಾಂ
ಏನೇನು ಸಿಗತ್ತೆ ರೀ ನಿಮ್ಮಲ್ಲೇ?
ಸರ, idly, vada, palav, puri ಸರ.
ಓಕೆ, ಮೂರೇ ಐಟಮ್ಮು.
3 ಐಟಮ್ ಸರ. dosa ಮಾಡ್ಬೇಕಂತ ಸರ, ಇನ್ನೊಂದು ಸ್ವಲ್ಪ ದಿವಸ, ಸ್ವಲ್ಪ ಜಾಗ ಇಲ್ಲನ.
ಹಾಂ ಹಾಂ. ಓಕೆ. ಹಾಂ, ನೀವು ಸ್ವಲ್ಪ ದಿನ ಬಿಟ್ಟು ಬಂದರೆ ಒಳ್ಳೆ ಬಿಸಿ ಬಿಸಿ dosa ನೂ ಸಿಗುತ್ತೆ.
ನಾನು dosa ಸಿಗುತ್ತೆ ಸರ.
ಓಕೆ.
ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅವ್ವಾರಪ್ಪ ಅವ್ರ ಬಗ್ಗೆ? ಅವರು ಒಂದು ಹಾಂ
ಅವರೆಲ್ಲ ಭಾಳ ಕಷ್ಟಪಟ್ಟಾರ ಸರ. ಅವರಷ್ಟು ನಾವೇನು ಕಷ್ಟಪಟ್ಟಿಲ್ಲ, ಆರಾಮಿದ್ದೀವಿ ಸರ.
ಹಾಂ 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 ಬರ್ತಾರೇನ್ರಿ ಅಪ್ಪರಿಗೆ?
ಈಗ ನಾವು ಅಪ್ಪಾರು ಇಲ್ಲ ಸರ್, ಅವ್ರು ಸ್ವಲ್ಪ ಬೆಂಗಳೂರಿಗೆ ಹೋಗಿದ್ದಾರೆ ಸರ.
ಹಾಂ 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 ಓಕೆ ಓಕೆ, ಸರಿ ಸರಿ.
ಅವರು ನೈಟ್ ಎಲ್ಲ ಜರ್ನಿ ಮಾಡ್ಯಾರಲ್ಲ, ಸ್ವಲ್ಪ ರೆಸ್ಟ್ ಮಾಡಕ್ಕೆ ನಾವು
ಸೊ ಎಲ್ಲ ಪ್ರಿಪ್ರೇಷನ್ನು ಮನೆಯಾಗ ಮಾಡ್ತೀರಿ?
ಹಾಂ, ಮನ್ಯಾಗ ಸರ.
ಓಕೆ ಓಕೆ.
ಇಲ್ಲಿ ಏನು ಜಾಗ ಇಲ್ಲ ಅಲ್ಲ ಸರ ಮಾಡಕ್ಕೆ.
ಹಾಂ ಹಾಂ ಹಾಂ
ಸುಮ್ಮನೆ ಇಲ್ಲಿ puri idly ಹಾಕ್ಯಂತೀವಿ, palav ಎಲ್ಲ ಮನ್ಯಾಗ ರೆಡಿ ಮಾಡ್ಕೊಂಡು.
Okay okay, right sir.
ಅವರ್ದ sir ಎಲ್ಲ ಅದ್ರೊಳಗೆ ಮೇನ.
Hour main ರೀ.
ಬೆಳಗ್ಗೆ ಅವರೇ 4ಕ್ಕೆ ಎದ್ದು ಎಲ್ಲ ಮಾಡ್ತಾರೆ ಸರ್.
ಓಹೋ ಹೋ. ಮತ್ತು ಇದು ಪ್ರೈಸ್ ಎಲ್ಲ ಹೇಗಿದೆ ಸರ್ ನಿಮ್ಮಲ್ಲಿ?
ಸರ 30 ರೂಪಾಯಿ ಸರ.
ಏನು ತೊಗೊಂಡ್ರು 30 ರೂಪಾಯಿ.
ಏನು ತೊಗೊಂಡ್ರೆ 30 ರೂಪಾಯಿ.
ಸೊ 30 ರೂಪಾಯಿಗೆ ಬಿಸಿ ಬಿಸಿ ತಿಂಡಿ.
ಈ 4 idly 2 vada 30 ರೂಪಾಯಿ ಸರ. ಒಂದು palav ಒಂದು vada 30, 4 puri 30.
ಹಾಂ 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 ಓಕೆ ಓಕೆ.
ಎಲ್ಲ ದುಬಾರಿ ಕಾಲ ಐತೆ ಸರ. ಮತ್ತು ಇದು ಫುಟ್ಪಾತಲ್ಲೆಲ್ಲ ಸ್ವಲ್ಪ ಈಗ ಸ್ಕೂಲ್ ಹುಡುಗರು ಬರ್ತಾರೆ, KSRTC ಬರ್ತಾರೆ, ಹಳ್ಳಿ ಜನ ಬರ್ತಾರಲ್ಲ, 30 ರೂಪಾಯಿದಾಗ ಸ್ವಲ್ಪ ಅವ್ರಿಗೆ ಕಂಫರ್ಟಬಲ್ ಅನ್ಕೊಂತ ಸರ.
ಹಾಂ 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 ಓಕೆ. ಹಾಂ ಹಾಂ ಕರೆಕ್ಟ್. ಓ ಆ್ಯಕ್ಚುಲಿ ಭಾಳ ಕಡಿಮೆ ಪ್ರೈಸ್ ಇದ್ರು.
ಹಾಂ,
ಬೇರೆ ದೊಡ್ಡ ದೊಡ್ಡ ಹೋಟೆಲ್ಗೆ ಹೋದರೆ 50-60 ರೂಪಾಯಿ ಇರ್ಲಾರ್ದೆ ಹೊಟ್ಟೆನೇ ನಾಷ್ಟನೇ ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ ಸರ.
ಓಕೆ.
ಇದು ಯಾವಾಗಲಿಂದನ ಒಂದೇ ರೇಟ್ ಐತೆ ಸರ.
ಓ ಹಾಂ ಹಾಂ ಹಾಂ
ಮೊದಲೆಲ್ಲ 20 ರೂಪಾಯಿ ಕೊಡ್ತಿದ್ವಿ ಸರ. ಈಗ ಸ್ವಲ್ಪ 5-5 ರೂಪಾಯಿ ಜಾಸ್ತಿ ಮಾಡೀವಿ ಸರ.
ಓಕೆ ಸರ್. ಇವರು ನಿಮ್ಮ ಎಷ್ಟು ಜನ ವರ್ಕ್ ಮಾಡ್ತಾರೆ ಸರ್ ಹೋಟೆಲ್ಲಿ?
ಸರ್ 4 ಮಂದಿ ಸರ.
4 ಮಂದಿ ರೀ.
ಈಗ ಇಬ್ಬರು ಬಂದಿಲ್ಲ ಸರ.
ಓಕೆ. ಹಾಂ ಹಾಂ ಹಾಂ
ಇವರು ಮಾಶಪ್ಪ ಅಂತೇಳಿ ಸರ. ಇವರು ಒಂದು 10 ವರ್ಷ 10.5 ವರ್ಷ ಆಗಿ ಬಂತು ಸರ. ಇವರು ಇಲ್ಲೇ ಭಟ್ರು ಕೆಲಸ ಮಾಡ್ತಾರೆ.
ಹಾಂ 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 ಪುರೇ ಸ್ಪೆಷಲಿಸ್ಟ್ ಇವರು.
ಹಾಂ ಸರ, ಇವರೆಲ್ಲ ಭಟ್ರು ಇವರೇ ಸರ.
ಓಕೆ. ಹಾಂ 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 ಓಕೆ ಓಕೆ ಓಕೆ.
ಇವ್ರು ಮೈಬೂ ಅಂತೇಳಿ, ಇವ್ರು ಒಂದು 15 ವರ್ಷ ಆಯ್ತು ಸರ. ಇವರು ಅವಾಗೆಲ್ಲ 70-80 ರೂಪಾಯಿ ದುಡ್ದಾರೆ ಸರ್ ಅವಾಗ.
ಓ ಹೋ ಹೋ ಹೋ.
ಇನ್ನು ನಾವು ಅಂಗಡಿ ಬರ್ತಿದ್ದಿಲ್ಲ ಅವಾಗ, ಅಪ್ಪರ ಜೋಡಿ ಇವ್ರು ಅಂಗಡಿ ಬಂದಾರೆ.
ಹಾಂ ಹಾಂ ಓಕೆ ಓಕೆ. ಆಲ್ಮೋಸ್ಟ್ ಅಣ್ಣ ತಮ್ಮರಂಗೆ ಇದ್ದೀರಿ ಎಲ್ಲರೂ.
ಹಾಂ, ಎಲ್ಲ ಮನೆಯವ್ರ ಹಂಗೆ ಸರ.
ಓಕೆ.
ಇವ್ರಿಗೆ ಜಾಸ್ತಿ ದುಡ್ಡು ಕೊಟ್ಟು ಅಂಗಡಿ ಬದ್ಲಿ ಕಡೆ ಕರೆದ್ರೆ ಹೋಗಿಲ್ಲ ಸರ.
ಓಹೋ ಹೋ ಹೋ.
ಯಾಕಂದ್ರೆ ಇಲ್ಲಿ ಸೆಟ್ ಆಗಿಬಿಟ್ಟಾರೆ ಸರ ಮನೆಯವ್ರ ಥರ. ನಾವಿಲ್ಲ ಅಂದ್ರೆ ಇವ್ರು ಅಂಗಡಿ ನಡ್ಸ್ಕೊಂಡು ಹೋಗ್ತಾರ.
ಓಕೆ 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 ಓಕೆ. ಇಷ್ಟರಲ್ಲೇ ಗೊತ್ತಾಗತ್ತೆ ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ಹೆಂಗೆ ಬೆಳಕೊಂಬಂದಿರಿ ಅಂತ. ನೀವು ಓನರ್ ಆಗಿಲ್ಲ ಅಥವಾ ಮಾಲೀಕರಾಗಿ ಅವ್ರನ್ನ ಯಾವತ್ತೂ ನೋಡ್ಕೊಂಡೇ ಇಲ್ಲ.
ನಾವು ಓನರ್ ಆಗಿಟ್ರೆ ನಮಗೆ ಮತ್ತೆ ಅಹಂಕಾರ ಭಾಳ ಬರ್ತಾರ, ಹಂಗಾಗಿ ಸರ.
ಹಾಂ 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 Okay, right sir, thank you sir. Madam ನಮಸ್ಕಾರ. ಏನು ಏನು ಮೇಡಮ್ ನಿಮ್ಮ ಹೆಸರು?
ನಮಸ್ಕಾರ ಎಲ್ಲರಿಗೂ. ಸರ್, ಗಿರಿಜಾ ಕೌಲೂರ್ ಅಂತ ನನ್ನ ಹೆಸರು.
ಓಕೆ, ಏನು ಮಾಡ್ತೀರಿ ಮೇಡಮ್ ತಾವು?
ಸೊ ನಾನು ಹೈಸ್ಕೂಲ್ ಶಿಕ್ಷಕಿ ಸರ್.
ಹೈಸ್ಕೂಲ್ ಶಿಕ್ಷಕಿ. Okay.
I have done MSc B.Ed.
MSc B.Ed.
ಹಾಂ, yes sir.
Okay.
Since from 12 years I am working in English medium school like CBSE also.
ಹಾಂ ಹಾಂ. In which school madam? ಹಾಂ ಹಾಂ ಹಾಂ.
So I am one of the teacher, sir.
Okay okay.
Okay sir.
ಹೆಂಗೈತ್ರಿ madam ನಾಷ್ಟ ಇಲ್ಲಿ?
Yeah, it's a very good, sir. Daily I will come and have here only, sir.
Okay.
And I will take the two parcel also, sir.
Parcel. ಹಾಂ ಹಾಂ ಹಾಂ. What you like here?
The taste is very good. Yeah, I like it.
What you like here?
So here all type like idly, vada, puri, then palav, they will prepare.
Okay. ಹಾಂ ಹಾಂ. Okay okay. What about the price?
Price is also very good, sir. For all people, they have to have here.
ಹಾಂ. Okay, they can afford.
Yeah.
Okay, right madam, thank you so much.
Okay. Thank you, sir. Thank you so much.
ಇದು ನೀವು ಫಸ್ಟ್ ನೀವು ಈ ಮನೆಗೆ ಲಗ್ನ ಆಗಿ ಬಂದಾಗ ನಿಮಗೆ ಹೋಟೆಲ್ ಬಗ್ಗೆ ಐಡಿಯಾ ಐತ್ರಿ?
ಏನಿಲ್ಲ ಸರ್, ಹೊಲ ಮನೆ ಕೆಲಸ ಮಾಡ್ತಿದ್ವಿ ನಾವು.
ಹಾಂ ಹಾಂ
ಹೊಲ್ದಾಗ ಗಳೆ ಹೊಡ್ಯೋದು, ಬಂಡಿ ಹೊಡ್ಯೋದು, ಆಮೇಲೆ ಒಣಗೇರಿ ಹಳ್ಳ ಅಂತ ಐತ್ರಿ, ಅಲ್ಲಿ ಕಟ್ಟಿಗೆ ಕೊಡ್ಕೊಂಬರೋದು, ಬಂಡಿ ಹೊಡ್ಕೊಂಡು ನಾವು ಹೋಗ್ತಿದ್ರಿ ಹೆಣ್ಮಕ್ಳು ಬಂಡಿ ಹುಡ್ಕೊಂಡು.
ಹಾಂ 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 ಹಾಂ
ಹೊಲ್ದಾಗ ಹೋಗಿ ನಾವು ಬಂಡಿ ಹುಡ್ಕೊಂಡು ಹೋಗಿ ಹೊಲ್ದಂದು ಅಷ್ಟು ಕೆಲಸ ಮಾಡ್ಕೊಂಡು ಬಂಡಿ ಹೊಡ್ಕೊಂಬರೋ ನಾವು, ಬಂಡಿ ತೊಗೊಂಬರೋರು ನಾವು ರೀ.
ಹ್ಞೂ ಹ್ಞೂ ಹ್ಞೂ
ಹೊಲ್ದಂದು ಅಷ್ಟು ಸೊಪ್ಪಿ ಗಿಪ್ಪಿ ಎಲ್ಲ ಏರ್ಕೊಂಬರೋರು ನಾವು.
ಹ್ಞೂ ಹ್ಞೂ ಬಂಡಿ ಎಲ್ಲ ಓಡಿಸ್ತಿದ್ರಿ?
ನಾವೀಗ ಹೌದು ರೀ, ಬಂಡಿ ಓಡಿಸ್ತೀವಿ ರೀ.
ಹಾಂ ಹಾಂ
ಹೊಲ್ದಾಗ ಗಳೆ ಹೊರಗ್ತಿದ್ದೀವಿ ರೀ, ಕುಂಟಿ ಗಿಂಟಿ ಎಲ್ಲ ಹೊರಗ್ತಿದ್ವಿ ನಾವು.
ಹಾಂ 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 ಹಾಂ
ಮತ್ತು ಅದು ಬಿಟ್ಟ ಮೇಲೆ ಹೋಟ್ಲ್ ಮಾಡಾಕತ್ತಿಂದ ಹೊಲದ ಬಿಟ್ಟು ಬಿಟ್ಟಿವಿ ರೀ.
ಹಾಂ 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 ಓಕೆ.
ಇದು ಹೋಟ್ಲಾಗ ಮಾಡ್ಕೊಂತ ಹೋಗಕತ್ತೀವಿ ರೀ. ಹಾಂ ರೀ,
ಹೋಟೆಲ್ ಮಾಡಿದ ಮೇಲೆ ಹೋಟೆಲ್ ಕೆಲಸ ಕಲ್ತಿದ್ದಾತ.
ಹೌದು ಹೌದು ರೀ. ಮೊದ್ಲಾಗೇನು ಹೋಟೆಲ್ ನಮ್ಗೆ ಗೊತ್ತೇ ಇಲ್ಲ ರೀ.
ಹಾಂ ಹಾಂ ಹಾಂ
ಬರೀ ಹೇಳ್ತೀನಲ್ಲ ರೀ, ಹೊಲ ಮನೆ ಮುಂಜಾನೆ ಸಂಜೆ ಹೊಲ್ದಾಗ ಮನ್ಯಾಗ ದುಡಿಯೋದೇ ಜಾಸ್ತಿ ನಮ್ಮದು.
ಹಾಂ ಹಾಂ ಹಾಂ
ಹೊಲ್ದಾಗ ಮನ್ಯಾಗ ದುಡಿಯೋದು. ಆಮೇಲೆ ಮತ್ತು ಮೊದ್ಲು ಭಾಳ ಕೆಟ್ಟ ಪರಿಸ್ಥಿತಿ ಅಲ್ರಿ ಅವಾಗಿನ ಕಾಲ.
ಹೌದು.
ಹಾಗಾಗಿ ಹೊಲ ಮನ್ಯಾಗ ಜಾಸ್ತಿ ರೀ ನಾವು.
ಹ್ಞೂ ಹ್ಞೂ ಹ್ಞೂ
ನಾವು ತವ್ರ ಮನ್ಯಾಗೂ ಮತ್ತು ಹೆಣ್ಮಕ್ಳು ಜಾಸ್ತಿ ರೀ. ನಮ್ಮ ಅಪ್ಪಾರ ಎಲ್ಲ ಕುಂಟೆ ಹೊಡ್ಯೋದು ಪಂಟೆ ಹೊಡ್ಯೋದು ಎಲ್ಲ ಕಲ್ಸ್ಯಾರ ನಮಗೆ.
ಹ್ಞೂ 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 ಹ್ಞೂ
ಗಳೆ ಅವ್ರು ನಮ್ಮ ಅಪ್ಪರ ಜೊತೆ ಎಲ್ಲ ಮಾಡ್ತಿದ್ವಿ ರೀ.
ಹ್ಞೂ ಹ್ಞೂ
ಗೂಡು ಹಾಕ್ಯಂತೀವಿ, ಬಣಿ ಹೊಟ್ಕೊಂಡಿವಿ ರೀ.
ಹ್ಞೂ ಹ್ಞೂ
ಆಮೇಲೆ ಬಂಡಿ ನಾವೇ ಸೊಪ್ಪು ಉಟ್ಕೊಂಬರೋದು, ಹೊಲ್ದಂದು ಅಷ್ಟು ನಾವೇ ಏರ್ಕೊಂಬರೋರು.
ಹ್ಞೂ ಹ್ಞೂ ಹ್ಞೂ
ಹಾಗೆಲ್ಲ ಮಾಡಿ ನಮ್ಮ ಅಪ್ಪರೆಲ್ಲ ಕಲ್ಸಿದ್ರು. ಇಲ್ಲಿ ಬಂದಿಂದ ಅದ ಮಾಡೀವಿ ರೀ ನಾವು ಗಂಡು.
ಓಕೆ. ಅಣ್ಣ ನಮಸ್ಕಾರ ರೀ.
ಹಾಂ, ನಮಸ್ಕಾರ ಸರ್.
ಈಗ 10-12 ವರ್ಷದಿಂದ ಕೆಲಸ ಮಾಡ್ತೀರಂತೆ ನೀವು, ಭಾಳ ಹಳಬ್ರು.
ಹಾಂ, ಇಲ್ಲೇ ಇದ್ದೀವಿ ಸರ್. ಹೌದು.
ಓಕೆ, ಏನು ಅನ್ಸತ್ತೆ ರೀ ಅಂಗಡಿ ಬಗ್ಗೆ ನಿಮಗೆ?
ಚಲೋ ಐತ್ರಿ. ನಮ್ಮ ಸಾವ್ಕಾರ ಚಲೋ ಅದಾರ. ಸಾವ್ಕಾರ ಏನ್ರಿ, ಕಾಕ ದೊಡ್ಡಪ್ಪ ಅನ್ಕಂತ ಹಿಂಗೆ ಬಂದೀವ್ರಿ.
ಹಾಂ ಹಾಂ
ಅವ್ರು ನಮ್ಮ ತಮ್ಮಳಾಗಿ ನಮ್ಮನ್ನ ನೋಡ್ಕೊಂಡಾರ.
ಓಕೆ, ಒಟ್ಟ ಕುಟುಂಬದವ್ರು ಆಗ್ಬಿಟ್ಟಿರಿ.
ಹಾಂ.
ಓಕೆ, ಸೊ ನೀವು ಪುರೇ ಸ್ಪೆಷಲಿಸ್ಟ್ ಅನ್ರಿ ಇಲ್ಲೇ?
ಇಲ್ರಿ, ಆಲ್ರೌಂಡ್ ಎಲ್ಲ ಮಾಡ್ಬೇಕು.
ಎಲ್ಲ ಮಾಡ್ತೀರಿ. ಓಕೆ, ಇಲ್ಲಿ ನಾಷ್ಟ ಮಾಡಿ ಚಲೋ ಐತೆ ಅಂದಾಗ ನಿಮ್ಗೆ ಏನು ಅನ್ಸತ್ತೆ ರೀ?
idly, puri, palav. ಖುಷಿ ಆಗತ್ತೆ ಸರ್.
ಖುಷಿ ಆಗತ್ತೆ. ಓಕೆ, ಏನೇನು ಮಾಡ್ತೀರಿ ನೀವು ಇಲ್ಲಿ?
idly, puri, palav ರೀ, vada.
ಹಾಂ ಹಾಂ ಓಕೆ. ಮಾಡ್ಕೊ ಮೊದ್ಲು ಇಲ್ಲಿಗೆ ಬರೋಕ್ಕೂ ಮೊದ್ಲು ಏನು ಮಾಡ್ತಿದ್ರಿ?
ಮೊದಲು ಬಾರ್ ಬೆಂಡಿಂಗ್ ಕೆಲಸ ಮಾಡ್ತೀವಿ ಸರ್.
Bar bending. ಈಗ ಬಾರ್ ಬೆಂಡಿಂಗ್ ಕೆಲ್ಸಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಯಾವ್ದು ಚಲೋ ಅನ್ಸುತ್ತೆ ರೀ?
ಇದೇ ಬೆಟರ್ ಅನ್ಸುತ್ತೆ. ಅದು ಬಿಸಿಲಾಗಲ್ಲ ಸರ.
ಇದೇ. ಹಾಂ ಹಾಂ ಓಕೆ. ಆಮೇಲೆ ಬರೀ ಮಧ್ಯಾಹ್ನ ತನಕ ಅಷ್ಟೇ ಡ್ಯೂಟಿ, ಆಮೇಲೆ ಫ್ರೀ.
ಹಾಂ, ಮಧ್ಯಾಹ್ನ ಫ್ರೀ.
ಫ್ರೀ ಇದ್ದಾಗ ಏನು ಮಾಡ್ತೀರಿ?
ಫ್ರೀ ಇದ್ದಾಗ ಏನಿಲ್ಲ ಸರ್, ಊಟ ಮಾಡೋದು, ಮಲ್ಕೊಂಬಿಡೋದು, ಮತ್ತೆ ಬೆಳಗ್ಗೆ ಎದ್ದು.
ಫುಲ್ ರೆಸ್ಟ್, ಮತ್ತು ನಾಳೆಗೆ ತಯಾರಿ ಮಾಡ್ಕೋಬೇಕಲ್ಲ.
ಹಾಂ, ರೆಡಿ ಮಾಡ್ಕೊಂಬ ಸರ್.
ಓಕೆ, ನಿಮ್ಗೆ ಲಗ್ನ ಆಗೈತೆ ರೀ?
ಆಗೈತೆ ಸರ್.
ಎಷ್ಟು ಜನ ರೀ ಮಕ್ಳು?
ಇಬ್ರು ಅದಾರ ರೀ.
ಇಬ್ರು ಅದಾರ. ಓಕೆ, ಚಲೋ ಓದಾಕತ್ತಾರೆ ರೀ?
ಓದಾಕ್ತಾರೆ. ಹಾಸ್ಟೆಲ್ನಾಗ ಹಾಕಿವ್ರಿ.
ಹಾಂ ಆಗಲಿ ಆಗಲಿ.
ಅಲ್ಪಸಂಖ್ಯಾತ ಮೂರ ದಿವಸ.
ಓಕೆ, ಬೇರೆ ಕಸ್ಟಮರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಸರ್, ಬರ್ತಾರೆ ಸರ್. ಇಲ್ಲಿ ಜನರು ಒಳ್ಳೆಯವ್ರು ಅದಾರ ರೀ, ಬರ್ತಾರೆ.
ಹಾಂ ಹಾಂ
ಕಾಯಂ ಕಸ್ಟಮರ್ ಸರ್ ಅದಾರ ರೀ.
ಓಕೆ.
ಇವು ಡಿಪೋದು, ಆಮೇಲೆ ಹಳ್ಳಿ ಮಂದಿನೂ ಬರ್ತಾರೆ ರೀ, ಶಾಲೆ ಹುಡ್ರು ಬರ್ತಾರೆ.
ಹಾಂ ಹಾಂ ಓ ಓ ಮಾಡಿ. Thank you sir. ಯಾವ ಊರು ನಿಮ್ಮದು ತವ್ರ ಮನೆ?
ಇಲ್ಲೇ ಬೇವೂರು ರೀ.
ಬೇವೂರು.
ಬೇವೂರು ತವ್ರ ಮನೆ ರೀ.
ಹಾಂ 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 ಹಾಂ.
ಹ್ಞೂ.
ಈಗ ಅಣ್ಣರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಅಣ್ಣವ್ರು ಮೊದಲು ಏನು ಮಾಡ್ತಾಯಿದ್ರು?
ಅವರು ಮೊದ್ಲಾಗ ಸಣ್ಣವ್ರಿದ್ದಾಗ ಅವ್ರಿಗೇನು ಕೆಲಸನ ಗೊತ್ತಿದ್ದಿಲ್ಲ ರೀ.
ಹಾಂ ಹಾಂ
ಅವರು ನಮ್ಮ ದೊಡ್ಡಪ್ಪರು ಜೋಪಾನ ಮಾಡಿದ್ರಿ.
ಹಾಂ ಹಾಂ.
ಅಲ್ಲಿ ಹಿಂಗೆ ಹೋಟೆಲ್ನಾಗ ಹೋಗ್ತಿದ್ರು ಅವರು.
ಹ್ಞೂ ಹ್ಞೂ.
ಅವರು ಸಣ್ಣವ್ರಿದ್ದಾಗ ಹೋಟ್ಲ್ ಮಾಡ್ಯಾರ ರೀ ಅವ್ರು.
ಹಾಂ ಹಾಂ ಹಾಂ.
ನಾವು ಇತ್ತ ಮದುವೆ ಆಗಿಂದ ಮತ್ತೆ ಅಲ್ಲಿ ಇಲ್ಲಿ ಹಿಂಗೆ ದುಡಿಯೋಕೆ ಹೋಗ್ಬಿಟ್ಟಿವಲ್ಲ ರೀ.
ಹಾಂ ಹಾಂ.
ಅವ್ರು ಹೋಟ್ಲನ್ನು ಬಿಟ್ಬಿಟ್ರು. ಮತ್ತು ನಮ್ಮ ಕೂಡ ಹಂಗೆ ಕೆಲಸನ ಬಂದಷ್ಟು ಬಂದಷ್ಟು ಮಾಡ್ಕೊಂತ ಬಂದು ಈ ಕಡೆ ಬಂದು ಬಾಳೆಹಣ್ಣಿನ ವ್ಯಾಪಾರ ಮಾಡಾಕತ್ತಿದ್ರು ರೀ ಅವ್ರು ಇಲ್ಲಿ.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಬಾಳೆಹಣ್ಣು ವ್ಯಾಪಾರ ಮಾಡಿ ಎಲ್ಲ ಇದಾಗಿಂದ ಅದು ಸರಿಗೆ ಆಗಲಿಲ್ಲ ರೀ.
ಹಾಂ ಹಾಂ ಹಾಂ.
ಅದು ಬಿಟ್ಟ ಮೇಲೇನು ಮತ್ತೆ ಈಗ ಅಂಗಡಿಗೆ ಸೆಟ್ಲಾಗಿ ಅಂಗಡಿ ಮಾಡ್ಕೊಂಡು ಹೋಗಿದ್ರು ಅವರು. ನಾವು ಲೇಬರ್ ತೊಗೊಂಡು
ಹ್ಞೂ ಹ್ಞೂ ಹ್ಞೂ.
ಮಗ ಮತ್ತು ಇದು ಕೆಲಸ ಮಾಡಿಸ್ತಾನೆ ರೀ ಒಬ್ಬ.
ಹ್ಞೂ ಹ್ಞೂ ಹ್ಞೂ. ಈಗ ಮೊದಲು 25 ವರ್ಷದ ಹಿಂದೆ ಓಪನ್ ಮಾಡಿದಾಗ ಅವಾಗ idly ಎಲ್ಲ ಹೆಂಗೆ ಮಾಡ್ತಿದ್ರಿ?
ಅವಾಗಿಂದ ಬೇರೆ ರೀ ಸರ, ಈಗಿಂದ ಬೇರೆ. ಅವಾಗ ಚಲೋ ವ್ಯಾಪಾರ ಇತ್ತು ರೀ.
ಹಾಂ ಹಾಂ ಹಾಂ.
ಈಗಿಂದ ಏನು ರೀ ನಾಲ್ಕನೇ ಬಾಗಿಲ್ಲ ರೀ. ಅವಾಗಿನ ವರ್ಷ ವ್ಯಾಪಾರ ಈಗ ನಾಲ್ಕನೇ ಬಾಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಅವಾಗ ದೊಡ್ಡ ವ್ಯಾಪಾರ ರೀ ಅವಾಗ.
ಓಕೆ.
ಇಷ್ಟೊತ್ತಿಗೆ ಇರ್ತಿದ್ದಿಲ್ಲ ನಾವು ಅವಾಗ.
ಹಾಂ ಹಾಂ ಹಾಂ.
ಈಗ ಅಂಗಡಿಗಳು ಜಾಸ್ತಿ ಆಗ್ಬಿಟ್ಟವೆ ರೀ.
ಹೌದು.
ಒಬ್ರು ಮಾಡಿದ್ರೆ 10 ಮಂದಿ ಹಿಂದೆ ಮಾಡಿರ್ತಾರೆ ರೀ.
ಹ್ಞೂ ಹ್ಞೂ
ಹಂಗಾಗಿನ ಈಗ ಒಂದು ಸ್ವಲ್ಪ ವ್ಯಾಪಾರ ಡಲ್ ಅದಾವೆ ರೀ.
ಹ್ಞೂ ಹ್ಞೂ. ನಿಮಗೆ ಗೊತ್ತಿರೋ ಹಂಗೆ ಅಂಗಡಿ ಎಷ್ಟು ಬಂಡವಾಳದಿಂದ ಚಾಲು ಮಾಡಿದ್ರಿ ಅಮ್ಮಾರ? ಹೌದು.
ಮೊದ್ಲಾಗ ರೀ, ಮೊದ್ಲಾಗ ಏನು ಭಾಳ ರೊಕ್ಕ ಇದ್ದಿಲ್ಲ ಬಿಡ್ರಿ ಅವಾಗ.
ಹಾಂ ಹಾಂ
ಒಂದು 200-300 ರೂಪಾಯಿ ಅಂದ್ರೆ ತರಕಾರಿ ಜಗ್ಗಾಗದು. ಈಗ 1000 ರೂಪಾಯಿ ಆಗತ್ತೆ ಅದೇ ತರಕಾರಿ ತರೋದು.
ಹಾಂ ಹಾಂ ಹಾಂ.
ಅವಾಗ 200-300 ಅಂದ್ರೆ ಜಗ್ಗ ಅಂತಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಎಣ್ಣೆ ಎಲ್ಲ ಅವಾಗ 30-40 ರೂಪಾಯಿ ಕೆಜಿ. ಈಗ 160, 165 ಐತ್ರಿ.
ಹ್ಞೂ ಹ್ಞೂ ಹ್ಞೂ.
ಅವಾಗ ಇವಾಗ ಭಾಳ ರೇಟ್ ಫರ್ಕ್ ಅದಾವೆ ರೀ.
ಹ್ಞೂ ಹ್ಞೂ ಹ್ಞೂ.
ನಾವು ಮೊದ್ಲಾಗ ಮಾಲು ಒಮ್ಮಕ ತೊಗೊಂಬರ್ತಿದ್ವಿ ರೀ ಅವಾಗ.
ಹ್ಞೂ ಹ್ಞೂ
ಈಗ ಹಾಗಾಗಿ ವ್ಯಾಪಾರ ಸರಿ ಇಲ್ಲದಕ್ಕೆ ಸುಮ್ಮ ಸ್ವಲ್ಪ ಸ್ವಲ್ಪ ತೊಗೊಳಕತ್ತೀವಿ ಮಾಲು.
ಹ್ಞೂ. ಓಕೆ. ಆವಾಗ ಒಂದು ದಿನಕ್ಕೆ ಎಷ್ಟು ವ್ಯಾಪಾರ ಆಗ್ತಿತ್ತು ರೀ ಅಮ್ಮಾರ?
ಅವಾಗ 14-15 ಸಾವಿರ ತನಕ ವ್ಯಾಪಾರ ಮಾಡೀವಿ ಅವಾಗ.
ಆವಾಗನ 20 ವರ್ಷದ ಹಿಂದೆ.
ಹಾಂ ರೀ, 20 ವರ್ಷದಿಂದನ.
ಓಕೆ. ಇವಾಗ ಎಷ್ಟು?
ಅಂದರೆ ಇವಾಗ ಐತ್ರಿ ಅಷ್ಟೇ.
ಹಾಂ.
ಅಂದ್ರೆ ಈಗ ಹೇಳ್ತೀನಲ್ಲ, ಅವಾಗ ಇವಾಗ ಅಂದ್ರೆ ನಾಲ್ಕನೇ ಭಾಗ ಕಮ್ಮಿ.
ಹ್ಞೂ ಹ್ಞೂ ಹ್ಞೂ.
ಈಗ ಆಗಾದ್ರೆ 10,000 ಇಷ್ಟು ಎತ್ತು 10,000, ಆಮೇಲೆ ಒಮ್ಮೊಮ್ಮೆ 9,000, 8,000 ಹಿಂಗೆ ವ್ಯಾಪಾರ ಮೇಲೆ ರೀ.
ಓಕೆ. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಒಟ್ಟು ಎಷ್ಟು ಹೋಟೆಲ್ ಅದಾವೆ ರೀ ನಿಮ್ದು ಇಲ್ಲಿ?
ಅವಾಗ ನಮ್ಮೂರು ರೀ, ನಮ್ಮ ಅಷ್ಟಂದ್ರೆ ನಮ್ದು ಒಂದೇ ರೀ ಈಗ ಹೋಟೆಲ್ ಇರೋದು.
ನಿಮ್ಮ ಒಂದೇ ರೀ.
ಹಾಂ, ಈಗ ಅದು ನಮ್ಮ ಮಗ ಒಬ್ಬಾತ ಈಗ ಎಗ್ ರೈಸ್ ಮಾಡಾಕತ್ತಾನ ರೀ ಆತ.
ಓಕೆ. ಹ್ಞೂ ಹ್ಞೂ ಹ್ಞೂ.
ತಂಗಿ ಮಗ ರೀ ಆತ.
ಅದು ರಾತ್ರಿ ರೀ?
ಇಲ್ಲ ರೀ, ಈಗ ಮಾಡ್ತಾರೆ ಅವ್ರು. ಈಗ 12ರ ಮೇಲಿದ್ದು ಮಾಡ್ತಾರೆ.
ಈಗ ಹಾಂ, ಅದು ಎಲ್ಲಿ ಮಾಡ್ತಾರೆ?
ಅಲ್ಲಿ ಮುಂದೆ ರೀ, KB ಮುಂದೆ ಬೇನಿ ಗಿಡ ಐತೆ ನೋಡಿರಿ, ಅದ್ರ ಮುಂದೆ ಬಂಡಿ ಐತೆ, ಅಲ್ಲಿ ಮಾಡ್ತಾರೆ.
KB sir. ಹಾಂ ಹಾಂ ಹಾಂ.
KB ಆ ಕಡೆ ರೀ.
ಹಾಂ ಹಾಂ ಹಾಂ. ಓಕೆ.
ಹಾಂ,
ಇದು ಬೆಳಿಗ್ಗೆ ಎಷ್ಟು ಗಂಟೆಗೆ ಚಾಲು ಇರುತ್ತೆ ರೀ ಅಮ್ಮಾರ?
6 ಗಂಟೆಲಿ ಚಾಲು ಮಾಡ್ತಾರೆ.
6 ಗಂಟೆ ರೀ.
6 ಗಂಟೆಲಿಂದ ಚಾಲು.
ಓಕೆ.
6 ಗಂಟೆಗೆಲ್ಲ ಸ್ವಲ್ಪ ಲೇಟಾಗಿ ಹೋಗ್ತಾರೆ ರೀ ಅವ್ರು.
ಈಗ ಅಣ್ಣಾರು ಹೋಗಿರ್ತಾರೆ ಅಂಗಡಿಗೆ ಈಗ?
ಸ್ವಲ್ಪ ಸುಸ್ತು ಇರ್ತೈತೆ ರೀ, ಈಗ ಆಗಂಗಿಲ್ಲ ವಯಸ್ಸು.
ಓಕೆ. ಹಾಂ ಹಾಂ ಹಾಂ.
ಹಂಗಾಗಿ ಆರಾಮಿಲ್ಲ ಅಂತ ನಾವು ಜಾಸ್ತಿ ಕರ್ಕೊಂಡು ಹೋಗಲ್ಲ ರೀ.
ಹಾಂ ಹಾಂ ಹಾಂ.
ಒಬ್ಬ ಮಗ ಇರ್ತಾನೆ ರೀ ಅಲ್ಲಿ ಅಂಗಡಿ ಮುಂದೆ, ಒಂದಿಬ್ಬರು ಲೇಬರ್ ಇರ್ತಾರೆ ರೀ.
ಸೊ ಹೌದು. ಹ್ಞೂ ಹ್ಞೂ.
ನಾವೆಲ್ಲ ಮುಗ್ಸ್ಕೊಂಡು ಮತ್ತೆ ನಾವು ಅಲ್ಲಿಗೆ ಹೋಗ್ತೀವಿ.
ಹ್ಞೂ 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 ಹ್ಞೂ.
ಈಗ ಅಲ್ಲಿಗೆ ಹೊಂಟಿದ್ದೀರಿ ನೀವು, ಹುಡುಗ ಬಂದ.
ಹಾಂ ಹಾಂ. ಸರಿ ಸರಿ ಸರಿ.
ಹಾಂ ಸರ್.
ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಿಮ್ಮ ನಿಮ್ಮ ಕೈ ರುಚಿ ಬಗ್ಗೆ ಏನು ಹೇಳ್ತಾರೆ ನಿಮ್ಮ ಗ್ರಾಹಕರೆಲ್ಲ, ಕಸ್ಟಮರ್?
ಅಂತಾರೆ ರೀ, ಏನು ಮಾಡ್ತೀರಿ ಹೆಂಗಿಲ್ಲ, ಭಾಳ ಚೆನ್ನಾಗಿರ್ತಾ, ನಾವು ದೂರಿಂದ ಬಂದ್ರೆ ಇಲ್ಲಿಗೆ ಬಂದು ನಾಷ್ಟ ಮಾಡ್ತೀವಿ ನಿಮ್ಮ ಅಂಗಡಿಗೆನ, ನೀವು ಚೆನ್ನಾಗಿ ಮಾಡ್ತೀರ ಅಂತ ಹೇಳ್ತಾರೆ ಸರ್ ಅವರು.
ಹಾಂ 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 ಹಾಂ. ಹಾಂ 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 ಹಾಂ.
ಹಾಂ ನಾವೇನು ಮೊದ್ಲಾಗ ಕಲ್ತಿದ್ದಿಲ್ಲ ರೀ.
ಓಕೆ.
ಹಂಗೆ ಈಗ ಮಾಡ್ಕೊಂತ ಮಾಡ್ಕೊಂತ ಅದು ಹೆಂಗೆ ಆತನ ಮಾಡಕ್ಕೆ ಚಲೋ ಆಗೈತೆ ರೀ, ಒಳ್ಳೇದಾಗೈತೆ.
ಹಾಂ ಹಾಂ. ಓಕೆ. ಸರಿ ಸರಿ.
ಹ್ಞೂ ರೀ. ಅಂತಾರೆ ಬಿಡಿರಿ, ಅಂಗಡಿದು ಎಲ್ಲಿಂದಾರ ದೂರ ದೂರ ಬರೋರು ಅಂತಾರೆ, ನಾವು ಇಲ್ಲೇ ನಾಷ್ಟಕ್ಕೆ ಬಂದಿರ್ತೀವಿ, ನೀವು ಅದು ಖಾಲಿ ಮಾಡಿ ಇದು ಖಾಲಿ ಮಾಡಿಬಿಟ್ರಿ ಆಗಲ್ಲ ಅಂತ ಹೇಳ್ತಿರ್ತಾರೆ ಅವರು.
ಓಕೆ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹಾಂ ಹಾಂ. ಓಕೆ. ಈಗ ನಿಮ್ಮ ತವ್ರ ಮನೆಗೆ ನೀವು ಲಗ್ನ ಆಗಿ ಬಂದಾಗ ಹೋಟೆಲ್ದೆಲ್ಲ ಗೊತ್ತಿರಲಿಲ್ಲ.
idly ಹಾಂ ಸರ್. ಇಲ್ಲ ಇಲ್ಲ ಸರ್.
ಸೊ ಈಗ ಹೋಟೆಲ್ ಮಾಡ್ತೀವಿ ಅಂದಾಗ ನಿಮ್ಮ ತವ್ರ ಮನೆಯವರು, ನಿಮ್ಮ ಅಕ್ಕ ತಂಗಿರ, ಅಣ್ಣ ತಮ್ಮರು ಅವ್ರ ರಿಯಾಕ್ಷನ್ ಹೆಂಗಿತ್ತು ರೀ?
ಅಯ್ಯೋ, ಅವ್ರು ಚಲೋ ರೀ. ನಮ್ಮ ತಮ್ಮಾರ ನಮ್ಮದು ಕಲ್ತೋಗಿ ಅವರು ಅಲ್ಲಿ ಹೋಟ್ಲ್ ಮಾಡ್ತಾರೆ.
ಓ, ನಿಮ್ಮನ್ನು ನೋಡಿ ನಿಮ್ಮ ತಮ್ಮರು ಕಲ್ತಾರ?
ನಮ್ಮ ತಮ್ಮಾರ್ಗೆ ಇಲ್ಲೇ ಇಟ್ಕೊಂಡಿದ್ದೀರಿ ಒಂದು 5-6 ತಿಂಗ್ಳಾಗ, ಒಂದು ವರ್ಷನೇ ಇಲ್ಲೇ ಇದ್ದ ಬಿಡ್ರಿ ಆತ.
ಹಾಂ ಹಾಂ ಹಾಂ
ಇದ್ದು ಮತ್ತೆ ಅಷ್ಟು ಎಲ್ಲ ಮಾಡಿ ಆತನ ಈಗ ಹೋಟ್ಲ್ ಮಾಡ್ತಾನೆ ರೀ ಅಲ್ಲಿ.
ಹಾಂ ಹಾಂ ಹಾಂ. ಎಲ್ಲಿ ಇದೆ? ಕುಷ್ಟಗಿ ರೀ?
ಕುಷ್ಟಗಿಯಾಗ ಇಲ್ರಿ, ಬೇವೂರಾಗ ಮಾಡ್ತಾರೆ.
ಹಾಂ, ಬೇವೂರ್ನ್ಯಾಗ ರೀ.
ಬೇವೂರಾಗ ಮಾಡ್ತಾರೆ.
ಹಾಂ ಹಾಂ.
ಅವರು ಸರ್ಕಲ್ಗೆ ಇರ್ತಾರೆ ರೀ.
ಹ್ಞೂ ಹ್ಞೂ.
ಅವ್ರದ್ದು ಇಷ್ಟ ಅಲ್ಲಿ ಮೂರು.
ನೀವು ಎಷ್ಟು ಜನ ಅಕ್ಕ ತಂಗಿರು ನಿಮ್ಮ ಅವ್ವ?
ನಾವು 7 ಮಂದಿ ಹೆಣ್ಮಕ್ಳು ರೀ.
7 ಮಂದಿ ಹೆಣ್ಮಕ್ಳು.
7 ಮಂದಿ ಹೆಣ್ಮಕ್ಳು, ಇಬ್ಬರ ಗಂಡು ಮಕ್ಳು ರೀ ನಾವು.
ಹಾಂ ಹಾಂ. ಒಟ್ಟು 9 ಮಂದಿ.
ಇಬ್ಬರು ಮೂವರು ತೀರ್ಕೊಂಡಾರ ಸರ.
ಹಾಂ ಹಾಂ ಹಾಂ.
ಇಷ್ಟು ಜನ ರೀ ನಾವು.
ಓಕೆ
ನಮ್ಮ ಅಪ್ಪಾರು ಒಕ್ಕಲ್ತನ ಮಾಡೋದ್ರಿ ಅವಾಗ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಹಾಂ,
ನೀವೇನು ಕಲ್ತಿದ್ರಿ ಅಕ್ಕಾರ ಅವಾಗ?
ಹೇಳ್ತೀನಲ್ಲ ರೀ, ನಾವು ಹೊಲ್ದಂದ ಕೆಲಸ ಮಾಡೋದು ಬರೀ.
ಶಾಲೆ ಗೀಲಿಗೆ ಹೋಗಿರಲಿಲ್ಲ?
ಏನು ಸಾಲಿ ಕಟ್ಟಿನ ಹತ್ತಿಲ್ಲ ರೀ, ನಮ್ಗೆ ಸಾಲಿ ಅನ್ನೋದು ಗೊತ್ತಿಲ್ಲ.
ಓ ಹೋ ಹಾಂ.
ನಮ್ಮ ಮನ್ಯಾಗ ಯಾರು ಕಲ್ತೇ ಇಲ್ಲ ರೀ.
ನಿಮ್ಗೆ ಲಗ್ನ ಆದಾಗ ಎಷ್ಟು ವರ್ಷ ರೀ ನಿಮಗೆ?
ನಮ್ಗೆ ಅವಾಗ ಕಮ್ಮಿ ಬಿಡ್ರಿ ಸರ್.
ಹಾಂ ಹಾಂ.
ಅವಾಗ ಜಲ್ದಿನ ಮದುವೆ ಆಗಿ 11 15 ವರ್ಷ ಅಂದ್ರೆ ಮಗಳು ಹುಟ್ಟ್ಯಾರ ನಮ್ಗೆ ಆಗಲ್ಲಿ.
ಓ ಹೋ ಹೋ ಹೋ. ಸರಿ.
ಅವಾಗ ಕೇಳ್ತಿದ್ದಿಲ್ಲ ರೀ, ಹೆಣ್ಮಕ್ಳು ಅನ್ನೋದು ಜಾಸ್ತಿ ರೀ ಮನ್ಯಾಗ, ಸುಮ್ಮ ಜಲ್ದಿ ಮಾಡಿಕೊಡ್ಬೇಕಂತ ಅವಾಗ ಎಲ್ಲಿ ಏಜ್ ಕೇಳ್ತಿದ್ದಿಲ್ಲಲ್ಲ ರೀ.
ಹೌದು. ಹಾಂ ಹಾಂ. ಕರೆಕ್ಟ್ ಕರೆಕ್ಟ್. ಹೌದು.
ಈಗ ಮತ್ತು ಈಗ ಮೊದ್ಲಾಗ 18 ಇದ್ದು ಈಗ ಆಗಲ್ಲ 22 ವರ್ಷ ಮಾಡ್ಬೇಕು ಮದ್ವೆಗೆ ಹೆಣ್ಮಕ್ಳಿಗೆ ಅಂತಾರೆ.
ಹಾಂ ಹಾಂ ಹಾಂ.
ಹಾಗಾಗಿ ನಾವೆಲ್ಲ ಸಣ್ಣರಿದ್ದಾಗ ಮದುವೆ ಆಗ್ಯಾವ ಸರ್ ನಾವೆಲ್ಲರೂ.
ಓಕೆ. ಹಾಂ. ಸೊ ಈಗ ಖುಷಿಯಾಗಿ ಆರಾಮಾಗಿದ್ದೀರಿ?
ಹಾಂ ರೀ, ಆರಾಮಂದ್ರೆ ದುಡಿಬೇಕಲ್ಲ ರೀ ಸರ್.
ಓಕೆ. ಹೌದು, ದುಡಿಯೋದು ಇದ್ದಿದ್ದ ರೀ ಅಮ್ಮ ಎಲ್ಲ ಕಾಲಕ್ಕೂ.
ಹಾಂ,
ಆವಾಗಿನ ಕಾಲಕ್ಕೂ ಆವಾಗಿನ ಮಟ್ಟಕ್ಕೆ ದುಡಿಬೇಕಾಗಿತ್ತು.
ಹೌದು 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 ರೀ.
ಇವಾಗಿಂದ ಟಾಸ್ಕು, ಇವಾಗಿಂದ ಇದೆಲ್ಲ ಬದಲಿ ಇದು.
ಹಾಂ, ಆದ್ರೆ ಈಗ ಒತ್ಮಾನ ಆದ್ರೆ ಅವಾಗ ಅಷ್ಟು ದುಡಿದ್ರೂ ಸರಿಗೆ ಒಪ್ಪತ್ತು ಊಟ ಸಿಗ್ತಿದ್ದಿಲ್ಲ ಬಿಡಿ ಸರ್.
ಹಾಂ ಹಾಂ ಹಾಂ.
ಎಲ್ಲ ಎಲ್ಲ ಭಾಳ ಅನ್ಭವ್ಸೀವಿ.
ಹ್ಞೂ. ಅಂದ್ರೆ ಆವಾಗ ದುಡ್ಡಿಗೆ ವ್ಯಾಲ್ಯೂ ಇತ್ತು ರೀ ಅಮ್ಮ, ಅದಲ್ರಿ.
ಹೌದು ಹೌದು ಸರ್.
ಇವಾಗ ನೀವು ಎಷ್ಟೇ ದುಡಿದ್ರು ದುಡ್ಡಿಗೆ ವ್ಯಾಲ್ಯೂ ಇಲ್ರಿ ಇವಾಗ.
ಹೌದು ಹೌದು, ಇಲ್ಲ ಇಲ್ಲ.
ಹಾಂ, ನೀವು ಹೇಳ್ದಂಗೆ ಸೇರು ಆಣೆಗೆ ಎಲ್ಲ ಬರ್ತಿದ್ವಿ ರೀ ಅವಾಗ.
ಹಾಂ, ಅವಾಗ ರೀ ನಮ್ಮ ಅಪ್ಪಾರು ಹೇಳ್ತಿದ್ರಿ,
ಇವಾಗ ಎಷ್ಟು ರೂಪಾಯಿ ಸಾವಿರ ಗಟ್ಟಲೆ ಕೊಟ್ಟರು ಏನೂ ಬರಂಗಿಲ್ಲ ಈಗ.
1000 ರೂಪಾಯಿ ಹಿಡ್ಕೊಂಡು ಹೋದನ್ ಕೈಚೀಲ ಹಿಡಿಯಂಗಿಲ್ಲ ರೀ ಸಂತಿ ಖಾರ ಬರೀ ಕಾಯಿಪಲ್ಯ ತರೋದಾಗಲ್ಲ ರೀ ಈಗ.
ಹಾಂ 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 ಹಾಂ
ಅವಾಗೇನು ರೀ 50 ರೂಪಾಯಿ ಹಿಡ್ಕೊಂಡವ್ರು ಹೊತ್ಕೊಂಬರೋದು ಆಗ್ತಿದ್ದಿಲ್ಲ.
ಹಾಂ ಹಾಂ ಹಾಂ.
ಈಗ ಎಲ್ಲೈತ್ರಿ ಅವಾಗ ಇವಾಗ ಭಾಳ ಫರ್ಕ್ ಐತೆ ಸರ.
ಆವಾಗಿನ ಕಾಲ ಸರಿ ಅನ್ಸುತ್ತಾ, ಇವಾಗಿನ ಕಾಲ ಸರಿ ಅನ್ಸುತ್ತೆ?
ಏನು ರೀ ಈಗ ನೋಡಿದ್ರೆ ಇದ ಸರಿ ಅನಿಸ್ತೈತೆ ರೀ.
ಹಾಂ ಹಾಂ ಹಾಂ
ಅವಾಗ ಅಷ್ಟು ದುಡಿದ್ರು 10 ರೂಪಾಯಿ ಇರ್ತಿದ್ದಿಲ್ಲ ರೀ ಅಂತಲೇ.
ಹಾಂ ಹಾಂ ಹಾಂ.
ಅವಾಗಿಂದ ಬೇರೆ ಸರ, ಈಗಿಂದ ಬೇರೆ.
ಓಕೆ. ಈ ಮನೆಯೆಲ್ಲ ಈ ಹೋಟೆಲಿಂದನೇ ಕಟ್ಸಿದ್ರಿ?
ಮಗ ಮಾಡ್ತಾನೆ ರೀ ಸರ, ನಾವು ಮಾಡೀವಿ, ಮಗನೂ ದುಡಿತಾನೆ ರೀ ಕಷ್ಟಪಟ್ಟು.
ಹಾಂ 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 ಹಾಂ.
ಇದು ನಮ್ದು ರೀ ಈ ಮನೆ, ಇದು ನಮ್ದು.
ಓಕೆ. ಹಾಂ ಹಾಂ. ಈ ಮನೆ ನಿಮ್ದು?
ಹಾಂ ರೀ, ಹಾಂ ರೀ.
ಎಲ್ಲ ಹೋಟೆಲ್ ದುಡ್ಕಿನ ರೀ?
ಮತ್ತು ಅಲ್ಲೊಬ್ಬ ನೀನು ಆ ಕಡೆ ಒಂದು ಮನೆ ಐತ್ರಿ, ಅಲ್ಲೊಂದು ಇಬ್ರಿಗೆ ಹಾಕ್ಸ್ಕೊಟ್ಟಿರಿ.
ಹಾಂ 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 ಹಾಂ.
ಅಲ್ಲಿ ಇಲ್ಲಿ ಒಬ್ಬ ಮಗ್ಗ ಮಾಡೀವಿ.
ಹಾಂ ಹಾಂ. ಓಕೆ. ನೀನು ಹೋಟೆಲ್ ದುಡ್ಕಿನ ರೀ ಅಮ್ಮಾರ?
ಈ ಮನೆ ಹಾಂ, ಹೋಟೆಲ್ ದುಡ್ದು ಮಗನ ದುಡ್ದಾನ ರೀ ಸರ. ಮಗ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾನೆ.
ಹಾಂ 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 ಹಾಂ.
ಆತಂದು ಜವಾಬ್ದಾರಿ ಭಾಳ ಐತ್ರಿ ನಮ್ಮ ಮಗಂದು, ಹಿರಿಯ ಮಗಂದು.
ಓಕೆ ಓಕೆ. ಹಾಂ ಹಾಂ ಹಾಂ
ಈತ ತಂಗಿ ಮಗ ರೀ ಇವ.
ಹಾಂ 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 ಹಾಂ. ಓಕೆ, ಸರಿ. ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಗ್ರಾಹಕರಿಗೆ?
ಏನು ಹೇಳೋದು ಸರ್, ಎಲ್ಲದು ಆಶೀರ್ವಾದದಿಂದ ಹಂಗೆ ಹಿಂಗೆ ನಡ್ಸ್ಕೊಂಡು.
ಆ ಬೆಳಿಗ್ಗೆ 5 ಗಂಟೆಗೆ ಸಿಗತ್ತಂತಲ್ರಿ ನಿಮ್ಮಲ್ಲಿ ನಾಷ್ಟ, ಅದಕ್ಕೆ ಕೇಳಿ ಆಶ್ಚರ್ಯ ಆಯ್ತು ನನಗೆ.
ಹೌದು, ಅದು ಹೇಳ್ತೀನಲ್ಲ ಸರ, ನಾವು 4, 4:30ಗೆ ಎದ್ದು ಹೋಗಿರ್ತೀವಿ ರೀ.
ಹಾಂ,
ಮತ್ತು ಹೇಳಿದ್ರೆ 5, 5 ಅನ್ನೋದ್ರಾಗ ನಾಷ್ಟ ಇರ್ತೈತೆ ರೀ ನಮ್ಮ ಅಂಗಡ್ಯಾಗ.
ಓಕೆ.
ಅಲ್ಲಿ ಹೋದ್ರೆ idly vada ಎಲ್ಲ ರೆಡಿ ಮಾಡ್ತಾರೆ ರೀ. ನಾವು ಇಲ್ಲಿಂದ palav ಚಟ್ನಿ ಎಲ್ಲ ರೆಡಿ ಮಾಡಿ ಕಳಿಸ್ತೀವಿ.
ಹಾಂ ಹಾಂ. ಓಹೋ, ಪರವಾಗಿಲ್ಲ.
5 ಅನ್ನೋದ್ರಾಗ ಅಂಗಡಿ ಚಾಲು ಇರ್ತಾವೆ ರೀ.
ಖುಷಿ ವಿಷಯ ರೀ ಅಮ್ಮ ಅದು.
ಹೌದು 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 ಸರ್.
ಯಾಕೆಂದ್ರೆ 5 ಗಂಟೆಗೆ ಈಗ ನೋಡಿ ಅದು ಹೈವೇ ಬೇರೆ ಕುಷ್ಟಗಿ, ಎಲ್ಲೆಲ್ಲೇ ಹೋಗೋರಿಗೆ ರಾತ್ರಿ ಒಂದು ಸಲ ಊಟ ಮಾಡಿರ್ತಾರೋ ಇಲ್ಲೋ, ಸೊ ಅಂಥವ್ರಿಗೆ ಭಾಳ ಅನುಕೂಲ ಆತ್ರಿ ಅದು.
ಹೌದು ಹೌದು ಸರ್. ಹೌದು ರೀ, ಅನುಕೂಲ ಆಗತ್ತೆ ರೀ.
ಆಯ್ತು, ಹಾಂ ರೀ.
ಈಗ ಆದ್ರೆ ಅಂಗಡಿ ಭಾಳ ಅದ ಸರ್, ಆಗ್ಗೆ ಭಾಳ.
ಹಾಂ
ಅವಾಗ ಬಸ್ ಸ್ಟ್ಯಾಂಡಾಗ ಎಲ್ಲಿ ನಮ್ಮ ಒಂದು ಎರಡು ಆದ್ರೆ ಭಾಳ, ಈಗ ಒಂದು 10 ಅಂಗಡಿ ಆಗ್ಯಾವ ರೀ ಸರ್ ಈಗ.
ಹಾಂ, ಓಕೆ. ಹಾಂ ಹಾಂ ಹಾಂ, ಆಯ್ತು, ಸರಿ.
ಹಾಗಾಗಿ ಒಂದು ಸ್ವಲ್ಪ ಕಮ್ಮಿ ವ್ಯಾಪಾರ ಅನ್ನೋದು.
ಅಣ್ಣಾರು ಇಲ್ರಿ, ಹೊರಗೆ ಹೋಗ್ಯಾರ ರೀ?
ಅಲ್ಲೇ ಇರ್ಬೇಕಲ್ಲ ರೀ ಅಂಗಡಿ ತಲ್ಲಿದ್ರೆ ಏನು ಇಲ್ಲ ರೀ.
ಇರ್ಲಿಲ್ಲ ರೀ ಅಲ್ಲೇ. ಹಾಂ ರೀ.
ನೈ ಅಪ್ಪೆ ಫಯಾಜ ಬಡ ಬಾ.
ಓ, ಆಗಲಿ.
ಅಲ್ಲೇ ಇದ್ರು ಸರ. ಮುಂಜಾನೆ ನಾವು ಊರಿಗೆ ಹೋಗಿದ್ವಿ ರೀ.
ಹಾಂ ಹಾಂ, ಓಕೆ.
ಮೊಮ್ಮಕ್ಳು ಬೆಂಗ್ಳೂರು ಕರ್ಕೊಂಡು ಹೋಗಿದ್ವಿ ರೀ. ಅವ್ರು ನಮ್ಮ ಮಂದಿದು ಇದಕ್ಕೆ ಬಿಡಕ್ಕೆ ಬೆಂಗ್ಳೂರಿಗೆ ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ. ಬೆಂಗ್ಳೂರಿಗೆ ಹೋಗಿದ್ರಿ, ಯಾವಾಗ ಬಂದ್ರಿ?
ಇವಾಗ ಬೆಳಗ್ಗೆ ಮುಂಜಾನೆ ಬಂದೀವಿ ರೀ.
ಹೌದನ್ರಿ? ಓಕೆ.
ಆಗ ಬಂದ್ವಿ ಸೀದಾ ಅಲ್ಲಿ ಅಡ್ಗೆ ಮಾಡೋದು ಹೋಗಿರಿ.
ನೋಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮದು ಮಾತಿನ ಅವಶ್ಯಕತೆ ಇತ್ತು.
ಹೌದು ಸರ.
ಎಷ್ಟು ವರ್ಷ ಅಂತ ಕೇಳ್ಬೋದನ್ರಿ ನಿಮಗೆ?
ನಮಗೆ ಈಗ 60ರ ಮೇಲೆ ಅದ ಬಿಡ್ರಿ ಸರ್.
ನೋಡ್ರಿ ಎಷ್ಟು ಖುಷಿ ಖುಷಿ ಆಗ್ಯದ ರೀ, ನಿಮ್ಮನ್ನ ನೋಡಿದ್ರೆ ಖುಷಿ ಅನ್ಸುತ್ತೆ ನಮಗೆ.
ಹೌದು, ಬೆಳಗ್ಗೆ ಮುಂಜಾನೆ ಬಂದೀವಿ ಸರ.
ಓಕೆ. ಹಾಂ ಹಾಂ
ಅಲ್ಲಿಂದ ರಾತ್ರಿ 10:30ಗೆ ಹತ್ತೀವಿ.
ಹಾಂ ಹಾಂ, ಆಯ್ತು.
ಬೆಳಗ್ಗೆ ಮುಂಜಾನೆ ಬಂದ್ವಿ. ಅವ್ರು ನಾವು ಹೋಗಿ ನಮ್ಮ ತಂಗಿಯರು ಮಾಡಾಕತ್ತಿದ್ರು ರೀ 2 ದಿನ.
ಹಾಂ ಹಾಂ, ಓಕೆ.
ನಮ್ಮ ತಂಗಿ ನಮ್ಗೆ ಒಂದೇ ಮನೆ ಕೊಟ್ಟೈತ್ರಿ.
ಹಾಂ ಹಾಂ ಹಾಂ
ಆಕೆ ಮಾಡಿಕೊಡಕತ್ತಿದ್ರಿ. ಮತ್ತೆ ಆಕೆ ಹೋಗಿಂದ ನಾವು ಹೋಗಿಂದ ಹೋದ್ರು ಅವ್ರ ಮನೆಗೆ.
ಹಾಂ ಹಾಂ, ಓಕೆ,
ಈಗ ಅದಷ್ಟು ಮುಗ್ಸ್ಕೊಂಡು ಇಲ್ಲಿ ಬಂದೀನಿ ರೀ ನಾನು.
ಆಯಿತು.
ಹ್ಞೂ
thanks ರೀ ಅಮ್ಮ, ಭಾಳ ಖುಷಿ ಆಯ್ತು ರೀ ಮಾತಾಡಿ ನಿಮ್ಗೆ ಕೂಡ.
ಹೌದು ಸರ, ನಮಸ್ತೆ.
thanks ರೀ ಅಮ್ಮ, ನಮಸ್ತೆ. ಕೇಳಿದ್ರಲ್ಲ ಆತ್ಮೀಯರೇ, ನೀವು ಕುಷ್ಟಗಿಗೆ ಬಂದರೆ ನಿಜವಾಗ್ಲೂ ನಾಷ್ಟಕ್ಕೆ ಅಲ್ಲಿ ಇಲ್ಲಿ ಹೋಗಲೇಬೇಡಿ. ಖಂಡಿತ ಯಮನೂರ್ ಸಾಬ್ ವಾಲಿಕಾರ್ ಅವ್ರ ಹೋಟೆಲ್ಗೆ ಬನ್ನಿ. ಇಲ್ಲಿ ಪುರೆ, ಚಟ್ನಿ, idly ಮತ್ತು palav ಸಕ್ಕದಾಗಿರುತ್ತೆ. ನಾವು ತಿಂಡಿ ತಿಂದ್ವಿ, ಭಾಳ ಅದ್ಭುತವಾಗಿದೆ. ಸೊ ಆಮೇಲೆ ಬರೀ 30 ರೂಪಾಯಿಗೆ ಹೊಟ್ಟೆ ತುಂಬ ಬಿಸಿ ಬಿಸಿ ತಿಂಡಿ ಸಿಗುತ್ತೆ. ಇನ್ನೊಂದು ವಿಶೇಷ ಅಂತಂದರೆ ಬೆಳಿಗ್ಗೆ 5 ಗಂಟೆಗೆ ತಿಂಡಿ ಸಿಗುತ್ತೆ ಇಲ್ಲಿ. ಬೆಳಿಗ್ಗೆ 5 ಗಂಟೆಗೆ ತಿಂಡಿ ಸಿಗುತ್ತೆ, ಖಂಡಿತ ಮಿಸ್ ಮಾಡಬೇಡಿ. ಇಲ್ಲಿಗೆ ಬಂದರೆ ಟಿಫನ್ ಮಾಡಿ ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.